Hello my dear friends, welcome to Middle Class Family Vlogs. ಎಲ್ಲರೂ ಹೇಗಿದ್ದೀರಾ ಅಂತ ಕಮೆಂಟ್ ಮಾಡಿ ತಿಳಿಸಿ. ಎಲ್ಲರೂ ಚೆನ್ನಾಗಿರಬೇಕು ಅನ್ನೋದು ಹಾರೈಸ್ತೀನಿ ನಾನು. ಇವತ್ತಿನ ಬ್ಲಾಗಲ್ಲಿ ನಾನು ಸುಮಾರು ಜನ ತಾಯಂದರು ಕಮೆಂಟ್ ಮಾಡ್ತಿದ್ರು, ಬೆಳಗ್ಗೆ ಹೊತ್ತು ಎಷ್ಟು ಟೆನ್ಷನ್ ಇರುತ್ತೆ ಮತ್ತು ತಾಯಂದ್ರಿಗೆ ಎಷ್ಟೊಂದು ಟೆನ್ಷನ್ಸ್ ಇರುತ್ತೆ, ಆ ಟೆನ್ಷನ್ಸ್ ಬಗ್ಗೆ ಮಾತಾಡಿ, ಅದನ್ನು ಹೇಗೆ ಸಾಲ್ವ್ ಮಾಡ್ಕೊಳ್ಳೋದು, ಅದಕ್ಕೇನಾದರೂ ಪರಿಹಾರ ಹೇಳಿ ಅಂತ ಹೇಳ್ತಾಯಿದ್ರಿ. ನಾನು ಇಬ್ಬರು ಹೆಣ್ಮಕ್ಳ ತಾಯಿಯಾಗಿ ಏನೇನು ಟೆನ್ಷನ್ಗಳು ಬರ್ತವೆ ಡೈಲಿ ಬೇಸಿಸಲ್ಲಿ, ಮತ್ತು ಅವ್ರು ದೊಡ್ಡವ್ರಾಗ್ತಾ ಆಗ್ತಾ ಚಿಕ್ಕ ಮಕ್ಕಳಿದ್ದಾಗ ಏನೇನು ಟೆನ್ಷನ್ಗಳಾಗ್ತವೆ ಅಂತ ಇವತ್ತಿನ ಬ್ಲಾಗಲ್ಲಿ ಹೇಳ್ತಾ ಹೋಗ್ತೀನಿ. ಟೆನ್ಷನ್ ಏನೇನು ಅಂದರೆ ಏನೇನು ಪ್ರಾಬ್ಲಮ್ಸ್ಗಳನ್ನ ಫೇಸ್ ಮಾಡಬೇಕಾಗತ್ತೆ, ಎಂಥ ಸಿಚುವೇಶನ್ಸ್ ಬರುತ್ತೆ, ಮತ್ತು ಅದನ್ನು ಹೇಗೆ ಕರೆಕ್ಟಾಗಿ ಸಾಲ್ವ್ ಮಾಡ್ಕೋಬೇಕು, ಹೇಗೆ ಹ್ಯಾಂಡ್ಲ್ ಮಾಡೋದು ಅಂತ ಇವತ್ತಿನ ಬ್ಲಾಗಲ್ಲಿ ಮಾತಾಡ್ತಾ ಹೋಗೋಣ. ಇವತ್ತು ಆ್ಯಸ್ ಯೂಶ್ವಲ್ ಬೆಳಗ್ಗೆ ಸ್ಟಾರ್ಟ್ ಆಯಿತು. ಸ್ಯಾಟರ್ಡೆ ವ್ಲಾಗ್ನ ಶೇರ್ ಮಾಡ್ತಾಯಿದ್ದೀನಿ. ರೆಗ್ಯುಲರ್ ಅಂದರೆ ದಿನ ಬಿಟ್ಟು ದಿನ ಹಾಕ್ತಾಯಿದ್ದೀನಿ. ಯಾಕೆ ಅಂದರೆ ಮನೆಯದು ಕನ್ಸ್ಟ್ರಕ್ಷನ್ ಆಗ್ತಾಯಿದೆಯಲ್ವ, ಅದರದ್ದು ಈಗ ಯಾವ ಸ್ಟೇಜ್ ಬಂದಿದೆ ಅಂದರೆ ಸ್ವಲ್ಪ ಅದರದ್ದು ಸೆಲೆಕ್ಷನ್ಸು, ಮೊಸಾಕು, ಗ್ರೆನೈಟು, ಡಿಸೈನು ಮತ್ತು ನಲ್ಲಿ, ಪ್ಲಂಬಿಂಗ್ದು ಇದೆಲ್ಲ ಸೆಲೆಕ್ಷನ್ಸಲ್ಲಿ ನಾವು ಸ್ವಲ್ಪ ತೊಡಗಿಸ್ಕೊಂಡಿದ್ದೀವಿ. ಜೊತೆಗೆ ಕಿಚನ್ನು <clears throat> ಹೆಂಗಿರಬೇಕು ಆ ಪ್ಲ್ಯಾನಿಂಗ್ ಬಗ್ಗೆ, ಮತ್ತು ಇದೊಂಥರ ಮನೆಯಲ್ಲಿ ಇದೊಂಥರ ಪೀಕಲ್ಲಿ ಕೆಲಸ ನಡೀತಾ ಇದೆ ಅಂತ ಅನ್ಬೋದು. ಮತ್ತು ಕಾಲೇಜಲ್ಲಿ ಬಂದರೆ 12thದು ಎಲ್ಲ ಪ್ರೀ ಬೋರ್ಡ್ ನಡೀತಾ ಇದೆ. ತುಂಬ ಪೇಪರ್ಸ್ ಬರುತ್ತೆ, ಎಷ್ಟೊಂದು ಪೇಪರ್ಸ್ ಬರುತ್ತೆ. ಅದರದ್ದು ವ್ಯಾಲ್ಯೂಯೇಷನಲ್ಲಿ ಬ್ಯುಸಿ ಇರ್ತೀವಿ. ಮನೆಗೂ ತೊಗೊಬಂದು ವ್ಯಾಲ್ಯೂಯೇಷನ್ ಎಲ್ಲ ಮಾಡ್ತಾ ಇರ್ತೀವಿ. ಮನೆಯಲ್ಲಿ ನೆಕ್ಸ್ಟು ಅವ್ರಿಗೆ ಹೆಂಗೆ ಟ್ರೈನ್ ಮಾಡಬೇಕು, ಸ್ಲೋ ಲರ್ನರ್ಸ್ಗೆ ಹೆಂಗೆ, ಚೆನ್ನಾಗಿರೋರನ್ನ ಹೇಗೆ ಯಾವ್ಯಾವ ಕ್ವಶನ್ಸ್ನ ಟ್ರೈನ್ ಮಾಡಬೇಕು ಅಂತ ಅದ್ರ ಬಗ್ಗೆ ಓದೋದಾಗೋಗಿರುತ್ತೆ. ಜೊತೆಗೆ ನನ್ನ ಮಕ್ಕಳದು ಆ್ಯನ್ಯುವಲ್ ಡೇ ಇದೆ, ಅದರದ್ದು ಏನೇನೋ ಪ್ರಿಪ್ರೇಷನ್ಸ್ ಇರುತ್ತೆ. ಜೊತೆಗೆ ನನ್ನ ಎಕ್ಸಾಮ್ಸು ಹತ್ತತ್ರ ಬರ್ತಾ ಇದೆ, ಅದಕ್ಕೆ ಓದೋದಾಗಿರುತ್ತೆ. ಸೊ ನಾನು ವ್ಲಾಗಂತೂ ಬಿಡಲ್ಲ, ಹಾಕ್ತೀನಿ. ಕೆಲವು ಸತಿ ರೆಗ್ಯುಲರ್ ಹಾಕ್ತೀನಿ, ಕೆಲವು ಸತಿ ಅಟ್ the most ಒಂದಿನ ಎರಡು ದಿನ ಮಿಸ್ ಆಗ್ಬೋದು ಅಷ್ಟೇ. ಬಟ್ ತುಂಬ ಜನ ಮೆಸೇಜ್ ಕಮೆಂಟ್ ಮಾಡ್ತಿರ್ತೀರ, ಪ್ಲೀಸ್ ವ್ಲಾಗ್ ಹಾಕಿ. ಆಮೇಲೆ ತುಂಬ ಎಷ್ಟು ಜನ ಪ್ರೀತಿಯಿಂದ ಮೆಸೇಜ್ ಮಾಡ್ತೀರಾ ಅಂದರೆ ಗೊತ್ತಾಗುತ್ತೆ ನೀವು ಬ್ಯುಸಿ ಇರ್ತೀರ. ಟೈಮ್ ಆದರೆ ಮಾತ್ರ ವ್ಲಾಗ್ ಮಾಡಿ ಪ್ಲೀಸ್, ನಿಮ್ಮ ವ್ಲಾಗಿಗೆ ಕಾಯ್ತಾ ಇರ್ತೀವಿ ಅಂತ ನಿಮ್ಮ ಮಾತುಗಳು ಕೇಳ್ತಾ ಇದ್ರೇ ಒಂಥರ ಖುಷಿ ಅಂತಲೇ ಹೇಳ್ಬೋದು. ಇವತ್ತಿನ ವೀಡಿಯೋದಲ್ಲಿ ಏನಾಗೋಯ್ತು ಅಂದರೆ, ಬಾರ್ಡರ್ ರಂಗೋಲಿಗೆ ವೀಡಿಯೋ ಆನ್ ಮಾಡಿದ್ದೆ, ಅದು ಯಾವಾಗ ಆಫ್ ಆಗಿದೆಯೋ ಅಥವಾ ನಾನೇ ಆಫ್ ಮಾಡಿದ್ದೀನೋ ಗೊತ್ತಿಲ್ಲ, ಅದು ಆಫ್ ಆಗೋಗಿದೆ. ಮಧ್ಯ 7ರಿಂದ 1 ಚುಕ್ಕಿ ಇಡೋದನ್ನೇ ಅದು ಮಿಸ್ ಆಗೋಗಿದೆ, ವೀಡಿಯೋ ಕಟ್ಟಾಗೋಗಿದೆ. ಮಧ್ಯದಿಂದ ಸ್ಟಾರ್ಟ್ ಮಾಡಿದೆ, ಸಾರಿ. ಬಟ್ ಅದೇನಿಲ್ಲ, ಸಿಂಪಲ್ಲಾಗೇ ಇದೆ. ಎಷ್ಟೊಂದು ಜನ ಹೇಳ್ತೀರಾ ನೀವು ಏನು ಹಾಕ್ತೀರಾ ರಂಗೋಲಿನ, ನೆಕ್ಸ್ಟ್ ಡೇ ನಾವು ಅದನ್ನು ಹಾಕ್ತೀವಿ ಅಂತ. ನನಗೆ ಖುಷಿ ಆಗುತ್ತೆ ಆ್ಯಕ್ಚುಲಿ.
ಆ ಥರ ಅದು ಏನಾಯಿತು, ವೀಡಿಯೋ ಕಟ್ಟಾಗೋಯಿತು. 7ರಿಂದ 1 ಆಯಿತಾ. ಇಂಥ ರಂಗೋಲಿ ಯಾಕೋ ಈ ನಡುವೆ ತುಂಬ ಇಷ್ಟ ಆಯಿತು, ಅದಕ್ಕೆ ಅದೇ ಪ್ಯಾಟ್ರನಲ್ಲಿ ಹಾಕ್ತಾಯಿದ್ದೀನಿ. ನೆಕ್ಸ್ಟು ಇನ್ನೊಂದು ಥರ ಪ್ಯಾಟ್ರನ್ ಹಾಕಿದ್ದೀನಿ, ವೀಡಿಯೋದಲ್ಲಿ ತೋರಿಸ್ತೀನಿ ನಾನು. ಇವತ್ತಿನ ಬ್ಲಾಗಲ್ಲಿ ಬೆಳಗ್ಗೆ ಹೊತ್ತು ಏನು ಟೆನ್ಷನ್ನು ಮತ್ತು ಯಾವ್ಯಾವ ಏಜ್ ಮಕ್ಕಳ ತಾಯಂದ್ರಿಗೆ ಏನೇನು ಟೆನ್ಷನು ಅಂತ ಮಾತಾಡ್ತಾ ಹೋಗೋಣ. ಯೂಶ್ವಲಿ ನಮಗಿರುವಂಥ ದೊಡ್ಡ ತಾಯಂದ್ರ ಪ್ರಾಬ್ಲಮ್ ಏನು ಗೊತ್ತಾ? ಒಂಥರ ಎಂಥ ಸಿಚುವೇಶನ್ ಅಂದರೆ ನಮಗೆ ನಾವೇ ತುಂಬ ಗಿಲ್ಟ್ ಫೀಲ್ ಮಾಡ್ಕೋತಾ ಇರ್ತೀವಿ. ಅಯ್ಯೋ ನಾನು ಒಳ್ಳೆ ತಾಯಿ ಅಲ್ಲ, ನಾನು ನೋಡ್ಕೊಳಕ್ಕಾಗ್ತಾಯಿಲ್ಲ. ಒಂದು ಹೇಳ ಪ್ರಾಕ್ಟಿಕಲಿ ನೋಡಬೇಕು ಅಂದರೆ ಒಂದು ಯೋಚನೆ ಮಾಡಿ. ಈಗ ಚಿಕ್ಕ ಮಗು ಆಗ್ತಾನೆ ನಾವು ಒಂದು ಮಗುಗೆ ಜನ್ಮ ಕೊಟ್ಟಿರ್ತೀವಿ ಅಂತ ತಿಳ್ಕೊಳ್ಳಿ, ಆಯಿತಾ. ಡೆಲಿವರಿ ಆಗಿರುತ್ತೆ, ನಾರ್ಮಲ್ಲು ಸಿಸೇರಿಯನು ಏನೋ ಆಗಿರುತ್ತೆ, ನರ್ಕ ನೋಡಿರ್ತೀವಿ ಆಯಿತಾ. ಆ ಮೂಮೆಂಟಲ್ಲಿ ಸಿಸೇರಿಯನ್ ಆದರೂ ಅಷ್ಟೇ, ನಾರ್ಮಲ್ ಆದರೂ ಅಷ್ಟೇ, ಮಗುಗೆ ಪುನರ್ಜನ್ಮ ಅಂತಲ್ಲ, ಇವನ್ ತಾಯಂದ್ರಿಗೂ ಅಷ್ಟೇ ಅದು ಪುನರ್ಜನ್ಮ ಆಗಿರುತ್ತೆ. ಎಷ್ಟು ಫಿಸಿಕಲ್ ಪೇನು, ಎಷ್ಟು ಮೆಂಟಲ್ ಟಾರ್ಚರು, ಹಾರ್ಮೋನಲ್ ಚೇಂಜಸ್ಸು, ಎಷ್ಟು ಬ್ಲೀಡಿಂಗ್ ಆಗ್ತಾ ಇರುತ್ತೆ. ಅದೆಲ್ಲ ಆದಮೇಲೂ ನಮಗೇನು ಅನಿಸ್ತಾ ಇರುತ್ತೆ, ಹುಟ್ಟಿದ ತಕ್ಷಣ ನನ್ನ ಮಗುನ ನಾನು ಚೆನ್ನಾಗಿ ನೋಡ್ಕೋಬೇಕು. ಅದು ಇನ್ಬಿಲ್ಟ್, ಅದೇನೋ ನಮಗೆ ತಾಯಂದ್ರಿಗೆ ಬಂದುಬಿಟ್ಟಿರುತ್ತೆ, ನನ್ನ ಮಕ್ಕಳನ್ನ ನಾನು ಚೆನ್ನಾಗಿ ನೋಡ್ಕೋಬೇಕು. ಎಷ್ಟೇ ನೋಡಿಕೊಂಡ್ರು ನಮ್ದಲ್ಲಿ ನಮ್ಗೆ ಕಾಡ್ತಾನೆ ಇರುತ್ತೆ, ಅಯ್ಯೋ ನಾನು ಚೆನ್ನಾಗಿ ನೋಡ್ಕೋತಾ ಇಲ್ವೇನೋ, ನನ್ನ ಮಕ್ಕಳಿಗೆ ಏನೋ ಕಡಿಮೆ ಮಾಡ್ತಿದ್ದೀನೋ ಅಂತ ನನಗೆ ಅನಿಸ್ತಾ ಇರುತ್ತೆ. ನಮ್ಗೆ ಅನಿಸ್ತಾನೆ ಇರುತ್ತೆ ಅದು. ಎಷ್ಟು ಅದು ನೆವರ್ ಎಂಡಿಂಗ್ ಸ್ಯಾಟಿಸ್ಫ್ಯಾಕ್ಷನ್ ಆಗಲ್ಲ ನಮಗೆ. ಏನೋ ಒಂಥರ ಬಟ್ಟೆ ತೊಗೊಂಬಂದರೆ ಇನ್ನೂ ತೊಗೊಂಬರ್ಬೇಕು ಅಂತ ಅನಿಸುತ್ತೆ, ಇನ್ನೂ ಚೆನ್ನಾಗಿ ನೋಡ್ಕೋಬೇಕು ಅನಿಸುತ್ತೆ, ಒಳ್ಳೊಳ್ಳೆ ಫುಡ್ ಹಾಕ್ಕೊಡ್ಬೇಕು ಅಂತ ಅನಿಸ್ತಾ ಇರುತ್ತೆ. ಇದೇ ಥರ ಒಂದಾದ್ಮೇಲೆ ಒಂದು ಒಂದಾದ್ಮೇಲೆ ಒಂದು ನಮಗೆ ಅನಿಸ್ತಾನೆ ಇರುತ್ತೆ, ಏನಾದರೂ ಒಂದು ಒಳ್ಳೇದು ಮಾಡ್ತಾನೆ ಇರಬೇಕು ಮಕ್ಕಳಿಗೆ ಅಂತ. ಸೊ ಆಗ್ತಾನೆ ಹುಟ್ಟಿರೋ ಮಗುನ ನೋಡ್ಕೊಳ್ಳೋದ್ರ ಜೊತೆಗೆ ನಮ್ಮನ್ನು ನಾವು ಬಾಡಿನ ಕೇರ್ ಮಾಡ್ಕೊಳ್ಳೋಂಥದ್ದು ಇಂಪಾರ್ಟೆಂಟು. ತುಂಬ ಗಿಲ್ಟ್ ಫೀಲ್ ಮಾಡ್ಕೊಳ್ಳೋಕೆ ಹೋಗಬೇಡಿ. ಚಿಕ್ಕ ಚಿಕ್ಕ ಮಕ್ಕಳಿದ್ರು ಕೂಡ ಅದು ಎಂಡೇ ಇಲ್ಲ ಅದಕ್ಕೆ. ಎಷ್ಟು ಚೆನ್ನಾಗಿ ನೋಡಿಕೊಂಡ್ರು ಅವ್ರು ಏನಾದರೂ ಒಂದು ಬೀಳ್ತಾನೆ ಇರ್ತಾರೆ, ಎದ್ದೇಳ್ತಾನೆ ಇರ್ತಾರೆ, ಸಣ್ಣ ಆಗ್ತಿರ್ತಾರೆ, ದಪ್ಪ ಆಗ್ತಿದ್ದಾರೆ. ಚಿಕ್ಕ ಮಕ್ಕಳು ಆಗ್ತಾನೆ ಹುಟ್ಟಿರ್ತಾರಲ್ವ, ಆಗ ಟಾಸ್ಕ್ ಏನು, ಅವರು ವಾಶ್ರೂಮ್ ಕರೆಕ್ಟಾಗಿ ಹೋಗ್ತಿದ್ದಾರಾ, ಆ ಟಾನಿಕ್ ಕುಡಿತಾ ಇದ್ದಾರಾ, ಹಾಲು ಚೆನ್ನಾಗಿ ಕುಡಿತಾ ಇದ್ದಾರಾ, ಅವ್ರಿಗೆ ವೇಟ್ ಗೇನ್ ಆಗ್ತಿದೆಯಾ, ಇಂಥವು ಟೆನ್ಷನ್ ಹುಟ್ಟಿದ ತಕ್ಷಣ ಮಕ್ಕಳಿಗೆ ಆ ಥರ ಟೆನ್ಷನು. Don't worry ಆಯಿತಾ. ತುಂಬ ಏನೋ ಮಗು ಆ್ಯಕ್ಟಿವ್ ಆಗಿದೆಯಾ ನೋಡ್ಕೊಳ್ಳಿ, ಆಮೇಲೆ ಡಾಕ್ಟ್ರನ್ನ ಕನ್ಸಲ್ಟ್ ಮಾಡಿ. ನೀವೇ ಏನೋ ಅಂದ್ಕೊಂಡು ಕೊರ್ಕೊಂಡು ಕುತ್ಕೊಳ್ಳೋಕೆ ಹೋಗಬೇಡಿ. ಅಯ್ಯೋ ನನ್ನ ಮಗು ದಪ್ಪ ಇದೆ, ನನ್ನ ಮಗು ಸಣ್ಣ ಇದೆ, ನನ್ನ ಮಗುಗೆ ನಾನು ಸರಿಯಾಗಿ ನೋಡ್ಕೋತಾ ಇಲ್ಲ ಅಂತ ಅದೆಷ್ಟು ಗಿಲ್ಟ್ ಕಾಡುತ್ತೆ ಅಂದರೆ ನಮ್ಗೆ ಆಗ್ತಾನೆ ಎಷ್ಟೊಂದು ಬ್ಲೀಡಿಂಗ್ ಆಗಿ ತಲೆಯೆಲ್ಲ ಕೆಟ್ಟೋಗಿರುತ್ತೆ. ಏಕೆಂದರೆ ಅದು ಡೆಲಿವರಿ ಆಗಿದ ತಕ್ಷಣ ನಮ್ಮ ಬಾಡಿ ನಾರ್ಮಲಿಗೆ ಬರಬೇಕು ಅಂದರೆ ಹತ್ತತ್ರ ಕೆಲವ್ರಿಗೆ ಬೇಗ ಬರುತ್ತೆ 3 ತಿಂಗಳು 4 ತಿಂಗಳಿಗೆ, ಕೆಲವ್ರಿಗೆ ಒಂದು ವರ್ಷ ಆದರೂ ಬಾಡಿ ಸೆಟ್ ಆಗಿರಲ್ಲ. ಒಳಗಡೆ ಎಷ್ಟು ಲೇಯರ್ಸ್ ಸಿಸೇರಿಯನ್ ಮಾಡಿಬಿಟ್ರೆ ಅಂತೂ ಎಷ್ಟು ಲೇಯರ್ಸ್ ಕಟ್ ಮಾಡಿ ತೆಗ್ದಿರ್ತಾರೆ. ಅದನ್ನು ಮತ್ತೆ ನಾರ್ಮಲ್ ಹೊಟ್ಟೆನ ನಾರ್ಮಲ್ ತರಿಸ್ಕೋಬೇಕು, ಹಾರ್ಮೋನಲ್ ಚೇಂಜಸ್ ಎಲ್ಲ ನಾರ್ಮಲ್ ಮಾಡ್ಕೋಬೇಕು ಅಂದರೆ ಆ್ಯಕ್ಚುಲಿ ತುಂಬ ಕಷ್ಟ ಇರುತ್ತೆ. ಸೊ ಅದಕ್ಕೇ ತುಂಬ ಸ್ಟ್ರೆಸ್ ಮಾಡ್ಕೊಳಕ್ಕೆ ಹೋಗಬೇಡಿ. ನಿಮ್ಮ ಕೈಲಿ ಏನು ಬೆಸ್ಟ್ ಆಗುತ್ತೆ ಅದನ್ನು ಮಾಡಿ. ನೀವು ಚೆನ್ನಾಗಿ ತಿನ್ನಿ, ಒಳ್ಳೆ ಪೌಷ್ಟಿಕಾಂಶ ಆಹಾರ ತಿನ್ನಿ. ಆಮೇಲೆ ಮಗುಗೆ ಚೆನ್ನಾಗಿ ಹಾಲು ಕುಡಿಸಿ, ಆಯಿತಾ? ನೀವು ಅದಷ್ಟೇ ಮಾಡೋಕ್ಕಾಗೋದು ಅಲ್ವಾ? ಅದನ್ನು ಬಿಟ್ಟು ಆ ಮಗು ಕೆಲವು ಸತಿ ವಾಮಿಟ್ ಮಾಡ್ಕೊಳ್ಳುತ್ತೆ. ಅದು ಮಗು, ಅದು ಏನೂ ಮಾಡೋಕ್ಕಾಗಲ್ಲ. ಅದು ಈಗ ಆರಾಮಾಗಿ ಹೊಟ್ಟೆಲಿರುತ್ತೆ, ಬಂದಿದ ತಕ್ಷಣ ಅದಕ್ಕೆ ಏನೇನೋ ಜಗತ್ತನ್ನು ಫೇಸ್ ಮಾಡಬೇಕು ಅಂದರೆ ಕಷ್ಟ ಆಗುತ್ತೆ, ಅದಕ್ಕೂ ಕಷ್ಟ ಆಗುತ್ತೆ. ಸೊ ಅದನ್ನು ಟೆನ್ಷನ್ ತೊಗೊಳಕ್ಕೆ ಹೋಗಬೇಡಿ. ಅದೊಂದು ಫಸ್ಟ್ ನ್ಯೂ ಬಾರ್ನ್ ಬೇಬಿಗೆ. ಬೆಳೀತಾ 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 ಏನಾಗುತ್ತೆ ಅಂದರೆ ಅದರ ಎಜುಕೇಷನ್ ಬಗ್ಗೆ, ಅದರದ್ದು ಬಿಹೇವಿಯರ್ ಬಗ್ಗೆ ಮತ್ತು ಅದರದ್ದು ನ್ಯೂಟ್ರಿಷನ್ ಬಗ್ಗೆ ಅಂತ ತಲೆ ಕೆಡಿಸ್ಕೋತೀವಿ. ನನ್ನ ಮಗು ತಿಂತಾ ಇಲ್ಲ, ನಾನು ಕರೆಕ್ಟಾಗಿ ಮಾಡಿ ಹಾಕ್ತಾಯಿಲ್ಲ. ಅದಕ್ಕೆ ಸೊಲ್ಯೂಷನ್ ಏನು ಅಂದರೆ ಯಾವಾಗಲೂ ಮೀಲ್ ಪ್ರಿಪ್ರೇಷನ್ ಅದು ಇಂಪಾರ್ಟೆಂಟ್. ಇದು ತುಂಬಾ ಇಂಪಾರ್ಟೆಂಟು. ಗಿಲ್ಟ್ ಕಾಡಿಸ್ಕೊಳ್ಳೋ ಬದಲು, ಅಯ್ಯೋ ನಾನು ಮಾಡ್ತಾಯಿಲ್ಲ, ನನ್ನ ಕೈಲಿ ಆಗ್ತಾಯಿಲ್ಲ ಅಂತ ಥಿಂಕ್ ಮಾಡ್ಕೊಳ್ಳೋ ಬದಲು ಏನು ಮಾಡ್ಬೋದು, ಈ ದಿನ ಈ ತರಕಾರಿ, ಈ ತರಕಾರಿ, ಈ ಕಾಳುಗಳು, ಈ ಡ್ರೈ ಫ್ರೂಟ್ಸು ಇದನ್ನೆಲ್ಲ ಕೊಡಬೇಕು ಅಂತ ನಾವು ಪ್ಲ್ಯಾನ್ ಮಾಡ್ಕೋಬೇಕಾಗುತ್ತೆ. ಆ್ಯಕ್ಚುಲಿ ತಾಯಂದರು ಏನಕ್ಕೆ ನಾವೇ ಮಾಡಬೇಕು, ಏನಕ್ಕೆ ತಾಯಂದ್ರೆ <laughs> ಮಾಡಬೇಕು ಅಂತ ಥಿಂಕ್ ಮಾಡೋ ಬದಲು ನಮ್ಮ ಜವಾಬ್ದಾರಿನ ನಾವು ಖುಷಿಯಿಂದ ಮಾಡೋದ್ರಲ್ಲಿ ಎಷ್ಟು ಬೆನಿಫಿಟ್ ಇದೆ ಗೊತ್ತಾ ನಮಗೆ. ಏನಕ್ಕೆ ಈಗ ವರ್ಕಿಂಗ್ ವುಮೆನ್ಗಂತೂ ಅದು ಆ ಮೂಮೆಂಟಲ್ಲಿ ನಾವು ಆ ಗೇಟ್ ಬಿಟ್ಟು ಹೋಗ್ತೀವಲ್ವ, ಮಕ್ಕಳನ್ನ ಬಿಟ್ಟು, ಮಕ್ಕಳು ಚಿಕ್ಕವರಿದ್ದಾಗ ಹೋಗ್ತೀವಲ್ವ, ಮನಸ್ಸನ್ನು ಕಳ್ಳು ಮಾಡ್ಕೊಂಡು ಹೋಗಿರ್ತೀವಿ. ಬಟ್ ಆದರೂ ಕೂಡ ಆ ಥರ ಗಿಲ್ಟ್ ಫೀಲ್ ಮಾಡಿಕೊಂಡು ಕೊರ್ಕೊಂಡು ಜೀವನ ಮಾಡೋ ಬದಲು ನಾನು ಏನು ಮಾಡ್ಬೋದು ಅಂತ ಯೋಚನೆ ಮಾಡ್ಬೋದಲ್ವ. ಒಂದು ಬುಕ್ ಮೇಂಟೈನ್ ಮಾಡಿ. ಯಾವಾಗ್ಲೂ ಅಷ್ಟೇ, ಪ್ರತಿಯೊಂದು ತಾಯಂದರೂ ಒಂದು ಬುಕ್ ಮೇಂಟೈನ್ ಮಾಡಬೇಕು. ನೀವೇನಾದರೂ ತಪ್ಪು ಮಾಡ್ತಾಯಿದ್ರೆ ಅದನ್ನು ಹೆಂಗೆ ಸರಿ ಮಾಡ್ಕೋಬೋದು ಅಂತ ಒಂದು ಬುಕ್ಕಲ್ಲಿ ಬರ್ಕೊಳ್ಳಿ. ಈಗ ನಾನು ಕರೆಕ್ಟಾಗಿ ಊಟ ತಿಂಡಿ ಮಾಡಿ ಹಾಕ್ತಾಯಿಲ್ಲ, ಒಳ್ಳೆ ಪೌಷ್ಟಿಕಾಂಶ ಫುಡ್ಡನ್ನು ಮಾಡಿ ಹಾಕ್ತಾಯಿಲ್ಲ, ತರಕಾರಿಗಳನ್ನ ಸೇರ್ಸೋಕ್ಕೆ ಆಗ್ತಾಯಿಲ್ಲ ಅಂದರೆ ಹೇಗೆ ಸೇರಿಸ್ಕೋಬೋದು, ಅವ್ರಿಗೆ ಹೇಗೆ ನಾನು ತಿನ್ಸಂಗೆ ಮಾಡ್ಕೋಬೋದು ಅಂತ ಯೋಚನೆ ಮಾಡ್ಕೋಬೇಕಾಗತ್ತೆ. ಅದನ್ನು ಪ್ಲೀಸ್ ಮಾಡಬೇಕು ನಾವು. ನಮಗೆ ಸ್ಟ್ರೇನ್ ಆಗುತ್ತೆ ಆ್ಯಕ್ಚುಲಿ, ಎಷ್ಟು ಒಂದಾ ಎರಡಾ ಕೆಲಸಗಳು. ಬಟ್ ನಮ್ಮ ಮಕ್ಕಳು ನಾವು ಸಾಕೋದ್ರಲ್ಲಿ ಅವ್ರು ದೊಡ್ಡವರಾಗಿದ್ದ ತಕ್ಷಣ ಅವ್ರಿಗೇನೋ ಒಂದು ಮಾಲ್ ನ್ಯೂಟ್ರಿಷನ್ ಅಂದರೆ ಏನೋ ಒಂದು ಕೊರತೆ ಇದೆ, ನಾವು ಚಿಕ್ಕ ವಯಸ್ಸಲ್ಲಿ ಆ ಥರ ನೋಡ್ಕೋಬೇಕಿತ್ತು ಅಂತ ಗಿಲ್ಟ್ ಆಗ ಕಾಡೋ ಬದಲು ಈಗಲಿಂದನೇ ಸ್ವಲ್ಪ ನಾವು ಯೋಚನೆ ಮಾಡ್ಕೊಂಡು ಪ್ಲ್ಯಾನ್ ಮಾಡ್ಕೊಂಡು ಕೆಲಸ ಮಾಡಿಕೊಂಡ್ರೆ ಆಗುತ್ತೆ ಅಂತಲೇ ಹೇಳ್ಬೋದು. ನೆಕ್ಸ್ಟು ನಾನು ಏನಕ್ಕೆ ರೆಡಿ ಆಗಿದ್ದೆ ಅಂದರೆ, ಇವತ್ತು ನಮ್ಮ ಕಾಲೇಜ್ದು ಫೋಟೋ ಸೆಷನ್ ಇತ್ತು, ಅದಕ್ಕೆ ಆ ರೀತಿ ರೆಡಿ ಆಗಿದ್ದೆ. ಅದಕ್ಕೆ ಆ ರೀತಿ ಪ್ಲ್ಯಾನ್ ಮಾಡ್ಕೊಳ್ಳಿ. ನಾನು ಏನು ಮಾಡ್ತೀನಿ ಅಂದರೆ, ಒಂದು ಎಲ್ಲ ಕಡೆ ಒಂದು ಶೀಟಲ್ಲಿ ತರಕಾರಿಗಳನ್ನ ಬರ್ಕೊಂಬಿಡ್ತೀನಿ. ನನಗೆ ತಲೆಯಲ್ಲಿ ನೂರೆಂಟು ಇರ್ತವೆ, ಏನೇನೋ ಯೋಚನೆಗಳಿರ್ತವೆ. ಅಂದರೆ ಓದೋದ್ರ ಬಗ್ಗೆ ನೆನ್ಪಿಟ್ಕೋಬೇಕು, ಮಕ್ಕಳದು ಹೆಂಗೆ ಕಲ್ಸೋದು ಅಂತ ನೆನ್ಪಿಟ್ಕೋಬೇಕು, ಅವೆಲ್ಲ ತಲೆಯಲ್ಲಿರುತ್ತೆ. ಈ ಚಿಕ್ಕ ಪುಟ್ಟ ಅಡುಗೆದು ಅದೆಲ್ಲ ತಲೆಯಲ್ಲಿ ಇಟ್ಕೊಳ್ಳೋಕೆ ಆಗ್ತಾಯಿಲ್ಲ ನಮ್ಮ ಕೈಲಿ. ಅದಕ್ಕೆ ಯಾವಾಗಲೂ ಅಷ್ಟೇ, ನಮ್ಗೆ ಯಾವಾಗಲೂ ತೋರಿಸ್ತೀನಿ ನಿಮಗೆ, ನಾನು ಹೆಂಗೆ ಎಲ್ಲನೂ ಬರ್ಕೊಂಡು ಇಟ್ಬಿಡ್ತೀನಿ. ಬೆಳಗ್ಗೆ ಟಿಫನ್ ಬಾಕ್ಸಿಗೆ ಸ್ನ್ಯಾಕ್ಸಿಗೆ ಏನು ಕಟ್ಟಬೇಕು, ಅವತ್ತು ಯಾವ ತರಕಾರಿ ಯೂಸ್ ಮಾಡ್ಕೋಬೇಕು, ಆ ತರಕಾರಿನ ಯೂಸ್ ಮಾಡಿಕೊಂಡು ನಾನು ಏನು ಮಾಡ್ಕೋಬೇಕು. ಸೊ ಇದೆಲ್ಲ ತಾಯಂದ್ರ ಟೆನ್ಷನ್ ಇದ್ದಿದ್ದೇನೆ, ಬಟ್ ಟೆನ್ಷನ್ ತೊಗೊಳ್ಳೋ ಅವಶ್ಯಕತೆ ಇಲ್ಲ. ಆ್ಯಕ್ಚುಲಿ ಒಂದು ವಾರ 10 ದಿನ ಕರೆಕ್ಟಾಗಿ ನೀವು ಈ ಮೆನು ಫಾಲೋ ಮಾಡ್ಕೊಂಬಿಟ್ರೆ, ಈ ಥರ ಈ ಥರ ಮಾಡ್ಕೊಳ್ತಾ ಹೋಗ್ಬಿಟ್ರೆ ಈಸಿ ಆ್ಯಕ್ಚುಲಿ. ವಾರಕ್ಕೊಂದು 7 ತರಕಾರಿ, 7 ಬಗೆ ಅಥವಾ 8 ಬಗೆ ತರಕಾರಿ ತಂದ್ಬಿಡೋದು, ಎಲ್ಲ ದಿನಕ್ಕೊಂದು 2 ಆ ಥರ ಸೇರಿಸ್ಕೊಳ್ತಾ ಹೋಗೋದು. ಕಾಳುಗಳು ಎಷ್ಟೆಷ್ಟಿದೆ ಒಂದು ಕಡೆ ಬರ್ಕೊಳ್ಳಿ. ಅಟ್ಲೀಸ್ಟ್ ಅವ್ರಿಗೆ ಯಾವ ರೀತಿ ಇಷ್ಟ ಆಗುತ್ತೆ. ನನ್ನ ಮಕ್ಳಿಗೆ ಏನು ಅಂದರೆ, ಚಿಕ್ಕವಳಂತೂ ದೇವರು ತಿನ್ನೋ ವಿಷಯದಲ್ಲಿ ಅನ್ನ ಖಾರ ಎಲ್ಲ ತಿನ್ನಲ್ಲ, ಬಟ್ ಹಸಿ ತರಕಾರಿ ಚೆನ್ನಾಗಿ ತಿಂತಾಳೆ. ನನಗೆ ಆ ಟೆನ್ಷನ್ ಇಲ್ಲ. ದೊಡ್ಡವಳ್ದು ಎಷ್ಟು ಟೆನ್ಷನ್ ಅಂದರೆ ಒಂದು ಪಲ್ಯ ತಿನ್ನಲ್ಲ, ಏನೂ ತಿನ್ನಲ್ಲ. ಅವಳಿಗೆ ಏನು ಮಾಡ್ತೀನಿ ನಾನು ಅಂದರೆ ಒಂದು ಫ್ರೈಡ್ ರೈಸ್ ಮೂಲಕ, ಈಗ ಬೀನ್ಸ್ ಪಲ್ಯ ಮಾಡೋದ್ರೆ ತಿನ್ನಲ್ಲ ಅವಳು. ಅದಕ್ಕೆ ನಾನು ಏನು ಮಾಡ್ತೀನಿ, ನಾನು ಯಾವಾಗಲೂ ನಾನು ರೈಸ್ ಐಟಮ್ ಮಾಡಿದ್ರೆ ನೀವು ನೋಡಿರ್ಬೋದು, ಫುಲ್ಲು ತರಕಾರಿ ಹಾಕ್ಬಿಡ್ತೀನಿ. ಆ ಪಲಾವು ಅಂದರೆ ನನ್ನ ದೊಡ್ಡ ಮಗಳಿಗೆ ಪ್ರಾಣ, ಹೆಂಗೋ ಸೇರುತ್ತೆ ಅಲ್ವಾ. ಸೊ ಅವ್ರಿಗೆ ಯಾವ ರೀತಿ ಇಷ್ಟ, ಕಟ್ಲೆಟ್ ಇಷ್ಟನಾ, ಸೂಪ್ ಇಷ್ಟನಾ, ಆಮೇಲೆ ಸುಮ್ಮನೆ ಸ್ಟಿರ್ ಫ್ರೈ ಅಂತ ಹೇಳ್ತಾರೆ, ಅದಕ್ಕೆ ಪೆಪ್ಪರ್ ಪೌಡ್ರು ಬೇಕಾದ್ರೆ ಬೇಕಿದ್ರೆ ಮ್ಯಾಗಿ ಮಸಾಲ ಹಾಕಿ, ಚಾಟ್ ಮಸಾಲ ಹಾಕಿ, ಹೆಂಗೋ ತರಕಾರಿ ಸೇರಿಸ್ಬೇಕು ಆಯಿತಾ. ಡೈಲಿ ಬೇಸಿಸಲ್ಲ ಇಲ್ಲ ಅಂದರೂ ಒಂದು 3 ದಿನಕ್ಕೆ ಒಂದ್ಸತಿ ಚಾಟ್ಸ್ ಥರ ಮಾಡ್ಕೊಳ್ಳಿ. ಕಡಲೆ ಬೀಜನ ಬೇಯಿಸಿ ಅದಕ್ಕೆ ಹಸಿ ಈರುಳ್ಳಿ, ಟೊಮ್ಯಾಟೊ, ಮತ್ತು ಚಾಟ್ ಮಸಾಲ, ಸ್ವಲ್ಪ ಖಾರದ ಪುಡಿ, ಉಪ್ಪು, ಇದನ್ನೆಲ್ಲ ನೆನೆಸ್ತೀನಿ. ಫಸ್ಟು ಕಡಲೆ ಬೀಜನ ನೆನೆಸಿ, ಕೋಲ್ಡ್ ಆಗೋಗಿದೆ ಮನೆಯವ್ರಿಗೆಲ್ಲ, ಕೋಲ್ಡ್ ಆಗೋಗಿದೆ ಆಯಿತಾ. ಆ ಥರ ಚಾಟ್ಸ್ ಮಾಡಿ ಕೊಡ್ತಾ ಇರ್ತೀನಿ, ಅವ್ರಿಗೂ ಸೇರ್ದಂಗೆ ಆಗುತ್ತೆ. ಆಮೇಲೆ ಏನೋ ಒಂಥರ ಬೇಜಾರಾಗಲ್ಲ. ಇಡೀ ದಿನ ನಾನು ಕೆಲವು ಸತಿ ಫ್ರೀ ಪೀರಿಯಡ್ ಇದ್ದಾಗ ಸುಮ್ಮನೆ ಕಣ್ಣು ಮುಚ್ಕೊಂಡು ಯೋಚನೆ ಮಾಡ್ತಿರ್ತೀನಿ, ಹೆಂಗೆ ಏನು ಇಲ್ಲಿ ಕಾಲೇಜಲ್ಲಿ ಕರೆಕ್ಟಾಗಿ ನಾನು ಕೆಲಸ ಮಾಡ್ತಿದ್ದೀನಾ, ಮನೇಲಿ ಎಲ್ಲ ಕರೆಕ್ಟಾಗಿ ಮೇಂಟೈನ್ ಮಾಡ್ಕೊಳ್ತಿರ್ತೀನ ಅಂತ. ಒಂದೊಂದು ಸತಿ ಮಾಡೋಕ್ಕಾಗಲ್ಲ ನನ್ನ ಕೈಲೂ ಕೂಡ. ಏನೋ ಒಂದು ಪುಳಿಯೋಗರೆ ಕಲಿಸ್ಕೊಟ್ಟಿರ್ತೀನಿ, ಆಮೇಲೆ ಅನ್ನ ಸಾರು ಕೊಟ್ಟು ಅನ್ನ ರಸಂ ಅದು ಕೊಟ್ಟಿರ್ತೀನಿ. ನನಗೆ ಆ ಥರ ಅನಿಸುತ್ತೆ, ಇಲ್ಲ ಇವತ್ತು ಯಾಕೋ ಸರಿ ಹೋಗಿಲ್ಲ, ನಾನು ಸಂಜೆ ಹೋಗ್ಬಿಟ್ಟು ಏನಾದರೂ ಚೆನ್ನಾಗಿ ಹೆಲ್ದಿಯಾಗಿ ಮಾಡಬೇಕು ಅಂತ ಏನಾದರೂ ಒಂದು ಸ್ಟ್ರೇನ್ ಆಗುತ್ತೆ, ಇಲ್ಲ ಅಂತಲ್ಲ, ಬಟ್ ಆ ಗಿಲ್ಟ್ಗಿಂತ ಸ್ಟ್ರೇನ್ ಏನು ದೊಡ್ಡದಲ್ಲ ಅಂತ ಅನಿಸುತ್ತೆ. ಒಳಗಡೆನೇ ಒಂಥರ ಕಾಡು ಚುಚ್ತಾ ಇರುತ್ತೆ, ಅಯ್ಯೋ ನಾನು ನೋಡ್ಕೊಂಡಿಲ್ವಲ್ಲ ಅಂತ. ಸೊ ಅದಕ್ಕೇ ನನಗೆ ಚುಚ್ಚೋದು ಬೇಡ ನನಗೆ, ಅದಕ್ಕೇ ಏನಾದರೂ ಒಂದು ಮಾಡಿ ಕೊಟ್ಬಿಡ್ತೀನಿ. ನೆಕ್ಸ್ಟ್ ಈಗ ನಮ್ಮನೇಲಿ ಯೂಶ್ವಲಿ ಪಪ್ಪು ಜಾಸ್ತಿ. ಪಪ್ಪು ಯಾಕೆ ಜಾಸ್ತಿ ಅಂದರೆ ನನ್ನ ಪ್ರಕಾರ ಅದು ಕಂಪ್ಲೀಟ್ ಮೀಲ್. ಒಂದು ಪ್ರೋಟೀನ್ ಇರುತ್ತೆ, ಬೇಳೆಗಳು ಹಾಕಿರ್ತೀವಿ, ಒಂದೊಂದು ಸತಿ ಒಂದು ಬೇಳೆ ಹಾಕಿರ್ತೀನಿ, ಕೆಲವು ಸತಿ 3, ಮೈಸೂರು ಬೇಳೆ, ತೊಗರಿ ಬೇಳೆ ಮತ್ತು ಹೆಸರು ಬೇಳೆ, ಇದಿಷ್ಟನ್ನು ಮೂರನ್ನು ಹಾಕಿ ಮಾಡಿರ್ತೀನಿ. ಆಗ ಒಂಥರ ಅನಿಸುತ್ತೆ ಒಳ್ಳೆ ಪ್ರೋಟೀನ್ ಸೇರ್ತಾ ಇದೆ ಅಂತ. ಮನೇಲಿ ಎಲ್ಲರೂ ನೀಟಾಗಿ ತಿಂತಾರೆ. ಪಪ್ಪು ಅಂದರೆ ನಮ್ಮ ಆಂಧ್ರ ಸ್ಟೈಲ್, ನಮ್ಮ ತೆಲುಗು ಅವ್ರು ಬೇರೆ ಅಲ್ವಾ, ಸೊ ಆಂಧ್ರ ಸ್ಟೈಲ್ ಪಪ್ಪು ವೆರೈಟಿಯಾಗಿ ಮಾಡ್ತಾಯಿರ್ತೀನಿ. ಇವತ್ತೂ ಅದೇ ತೋರಿಸ್ತಾ ಇದ್ದೆ ನಾನು ಪಪ್ಪು ಹೆಂಗೆ ಮಾಡ್ತೀನಿ ಅಂತ. ಆಲ್ರೆಡಿ ತುಂಬ ವೀಡಿಯೋದಲ್ಲಿ ತೋರಿಸಿದ್ದೀನಿ. ಜಸ್ಟು ಸಿಂಪಲ್ ಅದು. ಕುಕ್ಕರ್ ತೊಗೊಳ್ಳಿ, ಸ್ವಲ್ಪ ತೊಗರಿಬೇಳೆ, ಹೆಸರುಬೇಳೆ, ಮೈಸೂರು ಬೇಳೆ ಒಂದು ಎರಡು ಒಂದೊಂದು ಹಿಡಿ, ಅಥವಾ ನಿಮ್ಮ ಪ್ರಕಾರ ಹೆಂಗೆ ಬೇಕೋ ಹಾಗೆ. ಮೈಸೂರು ಬೇಳೆ ಜಾಸ್ತಿ ಬೇಕಾದ್ರೆ ಅದನ್ನು ಹಾಕ್ಕೊಳ್ಳಿ. ಪಪ್ಪು ಚೆನ್ನಾಗಿ ಬರಬೇಕು ಅಂದರೆ ಸ್ವಲ್ಪ ತೊಗರಿಬೇಳೆ ಒಂದು 3 ಹಿಡಿ ಹಾಕ್ಕೊಂಡು, ಇನ್ನೆಲ್ಲ ಒಂದೊಂದು ಹಿಡಿ ಹಾಕ್ಕೊಂಡ್ರೂ ಆಗುತ್ತೆ ಆಯಿತಾ. ಇಲ್ಲ ಅರ್ಧ ಅರ್ಧ ಹಿಡಿ, ನಿಮ್ಮ ಮನೇಲಿ ಹೆಂಗೆ ಬೇಕೋ ಕ್ವಾಂಟಿಟಿ ಆ ಥರ ಹಾಕ್ಕೊಂಡು ಚೆನ್ನಾಗಿ ತೊಳ್ಕೊಂಡು ಅದಕ್ಕೆ ನೀರು, ಆಮೇಲೆ ಜೀರಿಗೆ, ಉಪ್ಪು, ಅರಿಶಿನ, ಎಣ್ಣೆ ಇದಿಷ್ಟನ್ನು ಹಾಕಿ ಬೇಯಕ್ಕೆ ಇಟ್ಬಿಡ್ತೀನಿ ಅಲ್ಲಿ ಸೈಡಲ್ಲಿ ಓಪನಾಗಿ. ಆಮೇಲೆ ಈ ಕಡೆ ನಾನು ಏನೇನು ಮಾಡ್ತೀನಿ, ಈರುಳ್ಳಿ ಕಟ್ ಮಾಡ್ಕೊಳ್ತೀನಿ, ಟೊಮೆಟೊ ಕಟ್ ಮಾಡ್ಕೊಳ್ತೀನಿ, ಮತ್ತು ಬೆಳ್ಳುಳ್ಳಿ, ಇದಿಷ್ಟು ಕಾಮನ್ನು, ಹಸಿಮೆಣ್ಸಿನ್ಕಾಯಿ ಇದಿಷ್ಟು ಕಾಮನ್ನು. ಜೊತೆಗೆ ತರಕಾರಿ ಚೇಂಜ್ ಮಾಡ್ತಾಯಿರ್ತೀನಿ. ಒಂದೊಂದು ಸತಿ ಸೊಪ್ಪು ಹಾಕ್ತೀನಿ, ಮಿಕ್ಸು ಸೊಪ್ಪು ಆಯಿತಾ. ಮಿಕ್ಸ್ ಸೊಪ್ಪಲ್ಲಿ ದಂಟು, ಪಾಲಕು, ಮೆಂತ್ಯ ಮತ್ತು ಚಕ್ಕೋತ, ಚಿಲ್ಕರ್ವೆ ಇದನ್ನೆಲ್ಲ ಹಾಕ್ಬಿಟ್ಟು ಮಿಕ್ಸ್ ಸೊಪ್ಪು ಒಂದು ಸತಿ ಮಾಡ್ತೀನಿ. ಒಂದೊಂದು ಸತಿ ಈ ಕಾಮನ್ ಬೇಸಿಕ್ ನಾನು ಏನೇನು ಹೇಳಿದ್ನಲ್ಲ, ಟೊಮೆಟೊ, ಈರುಳ್ಳಿ ಅದೆಲ್ಲ ಕಾಮನ್ನು.
ಆಮೇಲೆ ತರಕಾರಿಗಳು ಚೇಂಜ್ ಆಗ್ತಿರುತ್ತೆ, ಆಯಿತಾ. ಒಂದು ಸತಿ ನಾನು ಹೀರೆಕಾಯಿ ಹಾಕ್ತೀನಿ, ಒಂದು ಸತಿ ಬದನೆಕಾಯಿ ಹಾಕ್ತೀನಿ, ಒಂದು ಸತಿ ಸೋರೆಕಾಯಿ ಪಪ್ಪು ಮಾಡ್ತಾಯಿರ್ತೀನಿ. ಸೊ ಈ ರೀತಿ ತರಕಾರಿ ಸೇರಿದಂಗೂ ಆಗುತ್ತೆ, ಸೊಪ್ಪು ಸೇರಿದಂಗೂ ಆಗುತ್ತೆ. ಆ ಥರ ಪ್ಲ್ಯಾನ್ ಮಾಡಿಕೊಂಡು ಹೋಗ್ತಾ ಇರ್ತೀನಿ. ಈಗ ನೋಡಿ ಫ್ರೆಂಡ್ಸ್, ನಾನು ಒಂದು ರೈಸ್ ಐಟಮೇ ಮಾಡ್ತಾಯಿರ್ತೀನಿ. ನಿಮ್ಗೆ ಆಲ್ರೆಡಿ ನನ್ನ ಮನೆಯವ್ರಿಗೆ ಗೊತ್ತು, ನನ್ನ ದೊಡ್ಡ ಮಗಳು ಎಸ್ಪೆಷಲಿ ಅವಳಿಗೆ ರೈಸ್ ಐಟಮು ಅಂದರೆ ಪ್ರಾಣ. ಆದರೂ ರೈಸ್ ಐಟಮ್ಗೆ ಏನಾದರೂ ಒಂದು ನ್ಯೂಟ್ರಿಷನ್ ಸೇರಿಸ್ಬೇಕು ಅಂತ ನಾನಿವತ್ತು ಬಟಾಣಿನ ಹಾಕ್ತಾಯಿದ್ದೀನಿ, ಜೊತೆಗೆ ಕ್ಯಾಶ್ಯೂನು ಹಾಕ್ತಾಯಿದ್ದೀನಿ. ಹಾಗೆ ಕೊಟ್ಟರೆ ತಿನ್ನಲ್ಲ ನನ್ನ ಮಕ್ಕಳು. ಚಿಕ್ಕವಳು ತಿನ್ಕೊಂಬಿಡ್ತಾಳೆ, ಅವಳ್ದೊಂಥರ, ಚಿಕ್ಕವಳೊಂಥರ, ದೊಡ್ಡವಳೊಂಥರ. ಪ್ರತಿಯೊಂದು ಮನೇಲೂ ಹಾಗೆ ಅನಿಸುತ್ತೆ. ಒಬ್ಬರು ಮಕ್ಕಳು ಒಂಥರ ಇದ್ದರೆ ಇಬ್ಬರು ಮಕ್ಕಳು, ಇನ್ನೊಂದು ಮಗಳು ಇನ್ನೊಂದು ಥರ ಇರ್ತಾಳೆ. ಚಿಕ್ಕವಳಿಗೆಲ್ಲ ಹಸಿ ತರಕಾರಿ ಇಷ್ಟ, ಡ್ರೈ ಫ್ರೂಟ್ಸ್ ಇಷ್ಟ, ಎಲ್ಲ ನ್ಯೂಟ್ರಿಷಸ್ ಫುಡ್ ಇಷ್ಟ. ದೊಡ್ಡೋಳಿಗೆಲ್ಲ pulao, rice item, junk foods ಇಂಥವೆಲ್ಲ ಇಷ್ಟ. ದೊಡ್ಡೋಳು ಚೆನ್ನಾಗಿ ಖಾರ ತಿಂತಾಳೆ, ಸ್ವೀಟ್ ಅಂದ್ರೇ ಇಷ್ಟ ಆಗಲ್ಲ. ಚಿಕ್ಕವಳಿಗೆ ಬರೀ ಸ್ವೀಟ್ ಇಷ್ಟ, ಖಾರ ಅಂದರೆ ಇಷ್ಟ ಆಗಲ್ಲ. ಸೊ ಏನು ವಿಚಿತ್ರನಪ್ಪ. ಸೊ ಎಲ್ರೂ ಸ್ಯಾಟಿಸ್ಫೈಡ್ ಮಾಡೋದು ಕಷ್ಟ. ಸೊ ಆ ರೀತಿ ಪ್ಲ್ಯಾನ್ ಮಾಡ್ಕೊಳ್ತಾ ಇರ್ತೀನಿ. ನೆಕ್ಸ್ಟ್ ನಮ್ಗೆ ಇನ್ನೊಂದೇನು ಗಿಲ್ಟ್ ಕಾಡೋದು ಅಂದರೆ, ನಾವು ಮಕ್ಕಳಿಗೆ ಟೈಮ್ ಕೊಡೋಕ್ಕಾಗ್ತಿಲ್ಲ ಅಂತ. ಇದೂ ಅಷ್ಟೇ, ಯಾವಾಗಲೂ ನಾವು ಟೈಮ್ ಟೇಬಲ್ ಥರನೇ. ಇದಕ್ಕೆ ಸೊಲ್ಯೂಷನ್ ಅಂದರೆ ಟೈಮ್ ಟೇಬಲ್. ನಾನು ಯಾವಾಗ ಯಾವಾಗ ಎಸ್ಪೆಷಲಿ ಇದು ಯಾವಾಗ ಕಾಡ್ತಾ ಇರುತ್ತೆ ಅಂದರೆ, ವರ್ಕಿಂಗ್ ವಿಮೆನ್ ಇದ್ದಾಗ, ಮತ್ತು ಮನೇಲಿ ಒಂಥರ ಏನಾದರೂ ಜಾಯಿಂಟ್ ಫ್ಯಾಮಿಲಿ ಇದ್ದಾಗ, ಮನೇಲಿ ಜಾಸ್ತಿ ಕೆಲಸ ಇರುತ್ತಲ್ವ, ಆಗ ಗೊತ್ತಿಲ್ದಂಗೆ ನಮ್ಗೆ ಅನಿಸ್ತಾ ಇರುತ್ತೆ ಮಕ್ಕಳ ಜೊತೆ ಟೈಮ್ ಸ್ಪೆಂಡ್ ಮಾಡಬೇಕು, ಅವ್ರು ಕೂತು ಓದಿಸ್ಬೇಕು ಅಂತ ಅನಿಸ್ತಾ ಇರುತ್ತೆ. ಬಟ್ ಗೊತ್ತಿಲ್ದಂಗೆ ನಮಗೆ ಕೊಡೋಕ್ಕಾಗಲ್ಲ ಟೈಮು. ಆಗ ಎಸ್ಪೆಷಲಿ ನಮಗೆ ಲೇಡೀಸ್ಗೆ ಯಾವಾಗ ಕಾಡುತ್ತೆ ಅಂದರೆ, ಎಲ್ಲ ಸಾಕಾಗಿ ಎಲ್ಲ ಕೆಲಸ ಮುಗಿಸ್ಕೊಂಡು ಮಲ್ಕೋತೀವಿ ನೋಡಿ, ಆಗ ತಲೇಲಿ ಯೋಚನೆ ಬಂದ್ಬಿಡುತ್ತೆ, ಅಯ್ಯೋ ಇವತ್ತು ನಾನು ಏನು ಮಕ್ಕಳಿಗೆ ಟೈಮೇ ಕೊಡಲಿಲ್ವಲ್ಲ, ಸರಿ ನಾನು ಅಂದ್ಕೊಂಡಂಗೆ ಮಾಡಲೇ ಇಲ್ವಲ್ಲ, ಒಂಥರ ಗಿಲ್ಟ್ ಕಾಡೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಆ ಟೈಮಲ್ಲಿ ಏನು ಮಾಡಬೇಕು ಅಂದರೆ, ನೆಕ್ಸ್ಟ್ ದಿನದಿಂದನೇ ನಾವು ಅಂದ್ಕೋಬೇಕು, ಈ ಟೈಮಿಂದ ಈ ಟೈಮು ಏನೇ ಆಕಾಶ ಭೂಮಿ ಒಂದಾದ್ರೂ ನನ್ನ ಮಕ್ಕಳಿಗೆ ಟೈಮ್ ಕೊಡಬೇಕು. ಕೆಲಸ ಇದ್ದರೂ ಕೂಡ ಏನೇ ಒಂದು ಮಾಡಿ ಮಕ್ಕಳಿಗೆ ಓದಿಸ್ಬೇಕು. ನಾನಲ್ಲಿ ಅಡುಗೆ ಮಾಡ್ತಾಯಿರ್ತೀನಿ ಅಂತ ಅಂದ್ಕೊಳ್ಳಿ, ಆಯಿತಾ. ಕಿಚನಲ್ಲಿ ಅಡುಗೆ ಮಾಡ್ತಾಯಿದ್ರೆ ಹಾಲಲ್ಲಿ ಒಂದು ಟೇಬಲ್, ಹಾಲ್ ಹತ್ರನೇ, ಕಿಚನ್ಗೆ ಹತ್ರನೇ ನಾನು ಒಂದು ಟೇಬಲ್ ಹಾಕಿಸ್ಬಿಟ್ಟು, ಅಡ್ಡಾಗುತ್ತೆ, ಓಡಾಡೋಕ್ಕೆಲ್ಲ ಅಡ್ಡಾಗುತ್ತೆ, ತಲೆನೇ ಕೆಡಿಸ್ಕೊಳ್ಳಲ್ಲ ನಾನು. ಯಾಕೆಂದರೆ ನಮ್ಮ ಮನೆಯವರು ಅಷ್ಟೇ, ಎಲ್ಲರೂ ಅತ್ತೆ ಹಸ್ಬೆಂಡು ಕೋಆಪ್ರೇಟಿವ್ ಆಗಿರ್ತಾರೆ. ಕೆಲವು ಸತಿ ಏನು ಹಿಂಗೆ ಅಡ್ಡ ಕೂರಿಸ್ಕೊಂಡಿದ್ಯಾ ಅಂತಾರೆ, ಬಟ್ ತಲೆ ಕೆಡಿಸ್ಕೊಳ್ಳಲ್ಲ ನಾನು. ಯಾಕೆಂದರೆ ನನ್ನ ಚಿಕ್ಕ ಮಗಳು ಎಸ್ಪೆಷಲಿ, ಅವಳು ಗೊತ್ತಿರತ್ತಲ್ವೇ ನಿಮಗೆ ಮಕ್ಕಳು ಹೇಗೆ ಅಂತ. ಟೈಮ್ ಸಿಕ್ಕರೆ ಎಸ್ಕೇಪ್ ಆಗೋಣ ಓದೋದ್ರಿಂದ ಅನ್ನೋ ಲೆವೆಲ್ಗೆ ಇರ್ತಾರೆ. ನನ್ನ ಎದುರುಗಡೆನೇ ಇರಬೇಕು ಅವಳು, ಓದ್ಸೋದಿರಬೇಕು, ಏನೇ ಇರಬೇಕು. ನಾನಿಲ್ಲಿ ಅಡುಗೆ ಮಾಡ್ತಾಯಿರ್ತೀನಿ, ಸ್ವಲ್ಪ ಭಯ ನನಗೆ ಏನಾದರೂ ಎಗರುತ್ತೆ ಅಂತ ಭಯಕ್ಕೆ ಸ್ವಲ್ಪ ದೂರದಲ್ಲೇ ಕೂರಿಸಿರ್ತೀನಿ, ಅಂದರೆ ಒಂದು ಅಡಿ ದೂರ ಅಷ್ಟೇ. ನನ್ನ ಎದುರುಗಡೆನೇ ಇರಬೇಕು, ನನ್ನ ಎದುರುಗಡೆನೇ ಕಲಿತಾ ಇರಬೇಕು ಅವಳು. ಟೇಬಲ್ಸ್ ಹಾಕಿ ಕೊಟ್ಟಿರ್ತೀನಿ, ಅಡಿಷನ್ ಹಾಕಿ ಕೊಟ್ಟಿರ್ತೀನಿ, ಸಬ್ಟ್ರಾಕ್ಷನ್ನು, ಸೊ ಇಂಥದ್ದೆಲ್ಲ ಹಾಕಿ ಕೊಟ್ಟಿರ್ತೀನಿ ಒಂದು ಬುಕ್ಕಲ್ಲಿ. ನನ್ನ ಎದುರುಗಡೆ ಮಾಡ್ತಾ ಇರಬೇಕು, ನಾನಿಲ್ಲಿ ಅಡುಗೆ ಮಾಡ್ತಾಯಿರ್ತೀನಿ. ನಾನು ಏನೋ ಫುಲ್ಲು ಟೈಮ್ ಕೊಡ್ತೀನಿ ಅಂತಲ್ಲ, ಬಟ್ ಎಷ್ಟು ಕೊಡಬೇಕೋ ಕೆಲವು ಸತಿ ಮಿಸ್ ಮಾಡಿಬಿಡ್ತೀನಲ್ವ, ಅವತ್ತು ನೆಕ್ಸ್ಟ್ ಡೇ ಸ್ವಲ್ಪ ಗಿಲ್ಟ್ ಇರುತ್ತೆ ಅಲ್ವಾ, ಇಲ್ಲ ನಾನು ಮಾಡಲೇಬೇಕು ಅಂತ ಮ್ಯಾಕ್ಸಿಮಮ್ ಕೂತ್ಕೊಂಡ್ಬಿಡ್ತೀನಿ ಆಯಿತಾ. ಒಂದು ತಿಂಗಳಲ್ಲಿ ಒಂದು 2-3 ದಿನ ಮಿಸ್ ಆಗ್ಬೋದು ಬಿಟ್ಟರೆ, ತುಂಬ ಕೆಲಸ ಇದ್ದಾಗ ಹೋಮ್ವರ್ಕ್ ಅಂತೂ ಮಾಡಿಸ್ತೀನಿ. ಇಲ್ಲ ನಾನು ದೊಡ್ಡ ಮಗಳಿಗೆ ಹೇಳ್ತೇನೆ, ಚಿಕ್ಕ ಮಕ್ಳಿಗೆ ಏನಾದ್ರು ಹೇಳ್ಕೊಟ್ಬಿಡು ಆ ಥರ ಇಲ್ಲ. ಇಲ್ಲ ಅಂದರೆ ಮ್ಯಾಕ್ಸಿಮಮ್ 27 ದಿನವೂ ನಾನು ಕೂತೇ ಕೂರ್ತೀನಿ. ಯಾಕೆಂದರೆ ಇಷ್ಟು ಕಷ್ಟಪಡ್ತಿರೋದು ಮಕ್ಕಳಿಗೋಸ್ಕರನೇ, ಮಕ್ಕಳು ಚೆನ್ನಾಗಿ ಓದಬೇಕು ಮಾಡಬೇಕು ಅಂತ. ಸೊ ಆ ರೀತಿ ನಾನು ಅವ್ರ ಜೊತೆನೇ ಕೂತ್ಕೊಂಡು ಇದು ಮಾಡ್ತಾಯಿರ್ತೀನಿ. ನೆಕ್ಸ್ಟು ನಮಗೆ ನಾವೇ ಸೆಲ್ಫ್ ಡೌಟ್ ಮಾಡ್ಕೊಳ್ಳೋವಂಥದ್ದು ಇನ್ನೊಂದು ದೊಡ್ಡ ಟೆನ್ಷನು. ನಾನು ಸರಿಯಾಗಿ ಮಾಡ್ತಾಯಿದ್ದೀನ, ನಾನು ಒಳ್ಳೆ ತಾಯಿನ, ಈ ರೀತಿ ಎಲ್ಲ ಸೆಲ್ಫ್ ಡೌಟ್ ಇಟ್ಕೊಳ್ಳೋಕೆ ಹೋಗಬೇಡಿ. ಯಾರು ಬೆಸ್ಟ್ ತಾಯಿ ಬೆಸ್ಟ್ ಇದು ಅಂತ ಇಲ್ಲ, ಬೆಸ್ಟ್ ಅಂತಲೇ ಇಲ್ಲ. ಅದು ನಮ್ಮ ಕೈಯಲ್ಲಿ ಯಾರು ಪರ್ಫೆಕ್ಟ್ ತಾಯಿ ಅಂತ ಯಾರೂ ಇರಲ್ಲ ಆಯಿತಾ. ನಮ್ಮ ಕೈಯಲ್ಲಿ ಏನು ಮ್ಯಾಕ್ಸಿಮಮ್ ಮಾಡಬೇಕೋ ಮಾಡಬೇಕು ಅಷ್ಟೇ. ಯಾರು ಪರ್ಫೆಕ್ಟ್ ತಾಯಿ ಅಂತ ಹೇಳೋಕ್ಕಾಗಲ್ಲ ಆಯಿತಾ. ನಮ್ಮ ಸಿಚುವೇಶನ್ನು ಈಗ ನೀವೊಂದು ತಾಯಿಯಾಗಿ ನಿಮ್ಮ ಮಕ್ಕಳನ್ನ ಹೆಂಗೆ ನೋಡ್ಕೋತಾ ಇದ್ದೀರಾ, 100 ಜನ 108 ಥರ ಜಡ್ಜ್ ಮಾಡ್ಬೋದು. ಅದು ಚಿಕ್ಕ ವಯಸ್ಸಿಂದನೇ ಸ್ಟಾರ್ಟ್ ಆಗಿಬಿಡುತ್ತೆ. ಅವಳು ಸರಿಯಾಗಿ ಹಾಲು ಬರ್ತಿಲ್ಲ ಮಗು, ಅದಕ್ಕೆ ಇದಾಗ ಸೊ ಜಡ್ಜ್ ಮಾಡೋರು ಮಾಡ್ತಾನೆ ಇರ್ತಾರೆ. ಅದಕ್ಕೆಲ್ಲ ನೀವು ತಲೆ ಕೆಡ್ಸ್ಕೊಳಕ್ಕೆ ಹೋಗಬೇಡಿ. ಅವಳು ದುಡಿಯೋಕೆ ಹೋಗ್ಬಿಡ್ತಾಳೆ, ಮಗುನ ಚೆನ್ನಾಗಿ ನೋಡ್ಕೊಳ್ಳಲ್ಲ, ಒಳ್ಳೆ ಆರೋಗ್ಯವಾದ ಊಟ ಹಾಕಲ್ಲ, ಈ ಥರ ಎಲ್ಲ ಮಾತಾಡೋರು ಇರ್ತಾರೆ, ಇಲ್ಲ ಅಂತಲ್ಲ. ಬೇರೆಯವ್ರು ಮಾತಾಡ್ತಾರೆ ಅಂತ ಮಾಡೋಕ್ಕೆ ಹೋಗಬೇಡಿ. ನಮಗೆ ನನ್ನ ಮಕ್ಕಳು ಎಷ್ಟು ಇಂಪಾರ್ಟೆಂಟು ಅಂತ ನನಗೆ ಗೊತ್ತು. ಯಾರಿಗೋ ಮೆಚ್ಚಿಸೋಕ್ಕೋಸ್ಕರ ನಾನು ಮಾಡಬೇಕಾಗಿರೋ ಅವಶ್ಯಕತೆ ಇಲ್ಲ ಆಯಿತಾ. ಸೊ ಆ ರೀತಿ ಇದ್ದಾಗ ನನ್ನ ಮಗುಗೆ ಏನು ಬೇಕು, ನನ್ನ ಮಗುಗೆ ಏನು ಬೇಡ, ಹೆಂಗೆ ಕಲಿಸ್ಬೇಕು, ಹೆಂಗೆ ಕಲಿಸ್ಬಾರ್ದು, ಇದೆಲ್ಲ ನಿಮಗೆ ಗೊತ್ತಿರತ್ತೆ ಅಲ್ವಾ. ಅದು ಯಾರ್ದು ಮಾತು ಕೇಳಬೇಡಿ ಅಂತಲ್ಲ, ಆ ಥರ ಅಲ್ಲ ನಾನು ಹೇಳ್ತಾ ಇರೋದು. ಒಳ್ಳೆಯವರು ಹೇಳೋರು ಇರ್ತಾರೆ. ಈಗ ಒಂದು ಮಾತು ಹೇಳ್ತಾ ಇರ್ತಾರೆ, ಈ ಥರ ನಡೆಸು, ಈ ಥರ ಮಾಡ್ಕೊ, ಈ ಥರ ಒಳ್ಳೆಯವ್ರು ಹೇಳೋದು ಒಂದು ಕನ್ಸರ್ನಿಂದ ಹೇಳೋದನ್ನು ಪ್ಲೀಸ್ ತೊಗೊಳ್ಳಿ ಆಯಿತಾ. ಕೆಲವರೆಲ್ಲ ವ್ಯಂಗ್ಯವಾಗಿ ಮಾತಾಡ್ತಿರ್ತಾರೆ, ಚುಚ್ಚು ಬೇಕು ಅಂತಲೇ ಮಾತಾಡ್ತಿರ್ತಾರೆ. ದಯವಿಟ್ಟು ತಲೆ ಕೆಡ್ಸ್ಕೊಳಕ್ಕೆ ಹೋಗಬೇಡಿ. ನಿಮ್ಗೇನು ತಲೆ ಅನಿಸುತ್ತೋ, ನಿಮ್ಮ ಮಗುಗೆ ಏನು ಕರೆಕ್ಟ್ ಅನಿಸುತ್ತೋ ಅದನ್ನು ಮಾಡಿ. ಒಂದು ತಾಯಿಯಾಗಿ ಯೋಚನೆ, ಮಗುನ ಕರೆಕ್ಟಾಗಿ ಒಂದು ತಾಯಿ ಮಾತ್ರನೇ ಅರ್ಥ ಮಾಡ್ಕೊಳ್ಳೋಕೆ ಸಾಧ್ಯ. ಅದ್ರ ಕಷ್ಟ ಸುಖ ಎಲ್ಲನೂ ಹತ್ರದಿಂದ ಚಿಕ್ಕ ವಯಸ್ಸಿಂದನೂ ಎಲ್ಲರಿಗೂ ಆಯಿತಾ. ನಿಮ್ಮ ಮಗುಗೆ 30 ವರ್ಷ ಅಂದರೆ ಎಲ್ಲರಿಗೂ 30 ವರ್ಷದಿಂದ ಪರಿಚಯ ಮಗು ಆಯಿತಾ. ನಿಮಗೆ 30 ವರ್ಷ 9 ತಿಂಗಳಿಂದ ಪರಿಚಯ, ಕರೆಕ್ಟಾ? 9 ತಿಂಗಳು ಎಕ್ಸ್ಟ್ರಾ ಮಗು ನಿಮ್ಮ ಜೊತೆ ಇರುತ್ತೆ. ಆ ಮಗು ಹೆಂಗೆ ಅಂತ 9 ತಿಂಗಳು ಮೊದಲೇ ನಿಮಗೆ ಗೊತ್ತಿರುತ್ತೆ. ಸೊ ಅದಕ್ಕೇ ಯಾರಿಗೋ ಮೆಚ್ಚಿಸೋಕ್ಕೆ ಹೋಗೋ ಅವಶ್ಯಕತೆ ಇಲ್ಲ. ನಿಮ್ಗೇನು ಸೆಲ್ಫ್ ಡೌಟ್ ಪಡ್ಕೊಳಕ್ಕೆ ಹೋಗಬೇಡಿ. ನೀವೇನು ಮಾಡ್ತಾಯಿದ್ದೀರಾ ಚೆನ್ನಾಗಿ ಮಾಡಿ, ಖುಷಿಯಿಂದ ಮಾಡಿ. ಒಂದಿನ 2 ದಿನ ಮಿಸ್ ಆದರೆ ನೆಕ್ಸ್ಟ್ ದಿನದಿಂದ ಚೆನ್ನಾಗಿ ನೋಡ್ಕೊಳಕ್ಕೆ ಸ್ಟಾರ್ಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ನನ್ನ ಮಗಳು ಬೆಳೀತಾ ಬೆಳೀತಾ ಎಂಥ ಬಿಹೇವಿಯರ್ ಕಲಿತಾಳೋ, ಅಂದರೆ ಅವಳ ನಡವಳಿಕೆ ಹೆಂಗೆ ಹೆಂಗಿರುತ್ತೋ ಇದನ್ನು ಸರಿ ಮಾಡ್ಕೋಬೇಕು ಸ್ಟಾರ್ಟಿಂಗಿಂದನೇ. ಅಂದರೆ ನನ್ನ ಪ್ರಕಾರ ಏನು ಅಂದರೆ, ಒಂದು ಒಳ್ಳೆ ಫ್ರೆಂಡ್ಲಿ ಬಾಂಡಿಂಗ್ ಇಟ್ಕೊಳ್ಳಿ ನಮ್ಮ ಮಕ್ಕಳ ಜೊತೆ. ಫ್ರೆಂಡ್ಲಿಯಾಗಿರಬೇಕು. ಅಂದರೆ ಸ್ಟಾರ್ಟಿಂಗ್ ಒಂದು 10 ಇಯರ್ಸ್, 8 ಇಯರ್ಸ್, 10 ಇಯರ್ಸ್ವರೆಗೂ ಈಗಿನ ಕಾಲದಲ್ಲಿ ಒಂದು ಕಲಿಸ್ಬೇಕು, ಶಿಸ್ತು ಕಲಿಸ್ಬೇಕು. ಗದರ್ಕೋಬೇಕಾದ್ರೆ ಗದರ್ಕೋಬೇಕು, ಆದಷ್ಟು ಹೊಡಿಬೇಡಿ. ನಾನು ಒಂದೇಟು ಚಿಕ್ಕೋಳಿಗೆ ಯಾವಾಗನ ಹೊಡಿತೀನಿ ಬಿಟ್ಟರೆ ದೊಡ್ಡೋಳ್ಗೆ ಒಂದು ಏಟೂ ಹೊಡಿಯಲ್ಲ. ಒಂದು ಏಜ್ ಬಂದಿದ ತಕ್ಷಣ ಕೈ ಎತ್ತಕ್ಕೆ ಹೋಗಬಾರ್ದು. ಅದು 8 ಇಯರ್ಸ್ 9 ಇಯರ್ಸ್ ಆಗಿದ ತಕ್ಷಣ ಕೈ ಎತ್ತಕ್ಕೆ ಹೋಗಬೇಡಿ ಆಯಿತಾ. ಆದಷ್ಟು ಅವ್ರಿಗೆ ಬುದ್ಧಿ ಬಂದಿರುತ್ತೆ, ಮಾತಲ್ಲಿ ಒಂದು ಗದ್ರಕೊಂಡ್ರೇ ಅವರು ಸ್ವಲ್ಪ ತಿದ್ಕೊಂಬಿಡ್ತಾರೆ ಮೆಜಾರಿಟಿ ಆಯಿತಾ. ಹೊಡೆಯೋ ಅವಶ್ಯಕತೆ ಇರಲ್ಲ.
ಸೊ ಆ ರೀತಿ ಒಂದು ಫ್ರೆಂಡ್ಲಿಯಾಗಿ ಮೂವ್ ಆಗಿಬಿಟ್ರೆ ನೀವು ಏನು ಹೇಳಿದ್ರು ಅವ್ರು ಸ್ವಲ್ಪ ಕೇಳೋ ಚಾನ್ಸಸ್ ತುಂಬ ಜಾಸ್ತಿ ಇರುತ್ತೆ, ಆಯಿತಾ? ಎಸ್ಪೆಷಲಿ ಹೆಣ್ಮಕ್ಳು ಕೇಳಿಬಿಡ್ತಾರೆ. ಈಗ ಕೆಲವರು ಹೆಣ್ಮಕ್ಳು ಕೇಳಲ್ಲ, ಕೆಲವು ಗಂಡು ಮಕ್ಕಳು ಕೇಳಲ್ಲ, ಹೇಳೋಕ್ಕಾಗಲ್ಲ. ನಿಮ್ಮ ಮಗು ಹೇಗೆ ಅಂತ ನೀವು ಸ್ಟಡಿ ಮಾಡಿಕೊಂಡು ಅವ್ರ ಬಿಹೇವಿಯರ್ ಮೇಲೆ ವರ್ಕ್ ಮಾಡಿ, ಆಯಿತಾ? ಈಗ ಒಂದು ನಾಲ್ಕು ಜನಕ್ಕೆ ಹೋಗಿರ್ತಾರೆ, ಅವ್ರ ಬಿಹೇವಿಯರ್ ಸರಿಗಿರಲ್ಲ. ಈಗ ದೊಡ್ಡವ್ರು ಬಂದ ತಕ್ಷಣ ಹಿಂಗೆ ಮಾತಾಡಬೇಕು ಅಂತ ಗೊತ್ತಿರಲ್ಲ, ಒಂಥರ ಮರ್ಯಾದೆ ಇಲ್ದಂಗೆ ಮಾತಾಡ್ಕೊಳ್ಳೋಂಥದ್ದು. ಆಗ ಅದು ಬಂದು ಒಂದು ತಾಯಿಗೇನೆ ಅನ್ನೋದು, ಆಯಿತಾ? ಗೊತ್ತಿಲ್ದಂಗೆ ಈ ಪ್ರಪಂಚದಲ್ಲಿ ಹಾಗೇನೆ ಈ ಥರ ಬೆಳೆಸಿದ್ದಾರೆ, ತಂದೆ ತಾಯಿಗೇನೆ ಅಂತಾರೆ, ಏನು ಹಿಂಗೆ ಥರ ಬೆಳೆಸಿದ್ದಾರೆ ಮಕ್ಕಳನ್ನ ಅಂತ. ಸೊ ಆ ಥರ ಆಗಬಾರ್ದು, ಮುಂದೆ ಆ ಥರ ಸಿಚುವೇಶನ್ಸ್ ಬರಬಾರ್ದು ಅಂದರೆ ಏನು ಮಾಡಬೇಕು ಅಂದರೆ ಸ್ಟಾರ್ಟಿಂಗಿಂದಲೇ ಫ್ರೆಂಡ್ಲಿಯಾಗಿ ಹಿಂಗೆ ಮಾತಾಡಬೇಕು, ದೊಡ್ಡವ್ರು ಬಂದಾಗ ಈ ಥರ ಮರ್ಯಾದೆ ಕೊಡಬೇಕು. ಈಗ ಸುಮ್ಮನೆ ದೊಡ್ಡವ್ರು ನಿಂತಿರ್ತಾರೆ, ಚಿಕ್ಕವ್ರು ಕೂತಿರ್ತಾರೆ, ಕಾಲು ಮೇಲೆ ಕಾಲು ಹಾಕೊಂಡು ಕೂತಿರ್ತಾರೆ, ಇಂಥದ್ದೆಲ್ಲ ಚಿಕ್ಕ ಪುಟ್ಟದನ್ನು ಹೇಳ್ಕೊಡ್ಬೇಕಾಗತ್ತೆ ನಾವು. ಈ ಥರ ಕೂತ್ಕೋಬಾರ್ದು, ಬಂದ ತಕ್ಷಣ ದೊಡ್ಡವ್ರಿಗೆ ಜಾಗ ಕೊಡಬೇಕು, ಇಂಥವು ಸಣ್ಣ ಪುಟ್ಟಗಳನ್ನು ಗೊತ್ತಿರಲ್ಲ ಅವ್ರಿಗೆ, ಆಯಿತಾ? ಆ ಥರ ಹೇಳ್ಕೊಡ್ಬೇಕಾಗತ್ತೆ. ಮತ್ತು ಏನೋ ಒಂಥರ ಮಾತಾಡೋವಂಥದ್ದು, ನಾವು ದೊಡ್ಡವ್ರ ಹತ್ರ ಮಾತಾಡೋ ರೀತಿಯೂ ಇರುತ್ತೆ, ಒಂಥರ ಭಯಭಕ್ತಿಯಿಂದ ಮಾತಾಡಬೇಕಾಗತ್ತೆ. ಅದು ಅವ್ರ ವಯಸ್ಸಿಗೆ ಬೆಲೆ ಕೊಡಬೇಕು, ಅವರು ಎಷ್ಟು ಎಕ್ಸ್ಪೀರಿಯೆನ್ಸ್ ಇರುತ್ತೆ. ಈಗ ನಾನು ಹೇಳ್ಕೊಡ್ತಾ ಇರ್ತೀನಿ, ನಿಮ್ಮ ನಾನಮ್ಮ ನಾನಮ್ಮ ಅಂದರೆ ನಿಮ್ಮ ಅಜ್ಜಿ ಜೊತೆ ಚೆನ್ನಾಗಿ ಮಾತಾಡು, ಪೊಲೈಟಾಗಿ ಮಾತಾಡು. ಏಕೆಂದರೆ ಅವ್ರಿಗೆ ನಾವು ಈಗ ಏನು ಹೇಳ್ಕೊಡ್ತೀವಿ ಆಯಿತಾ, ಅದು ಬೆಳೀತಾ ಬೆಳೀತಾ ಅವರು ಒಬ್ರು ಮನೆಗೆ ಹೋದಾಗ, ನನಗೆ ಹೆಣ್ಮಕ್ಳು ಒಬ್ರು ಮನೆಗೆ ಹೋದಾಗ ಅದೇ ಬರುತ್ತೆ. ಈಗಲಿಂದನೇ ಅವ್ರಿಗೆ ಟ್ರೈನ್ ಮಾಡಿಬಿಟ್ರೆ ಆಗ ಬರ್ಡನ್ ಅಂತ ಅನಿಸಲ್ಲ. ಅವ್ರ ಅತ್ತೆ ಜೊತೆ ಹೆಂಗೆ ಮಾತಾಡ್ತಾಳೆ ಅದೆಲ್ಲ ಮ್ಯಾಟ್ರಾಗುತ್ತೆ, ಆಯಿತಾ? ನೆಕ್ಸ್ಟು ಅವ್ರು ಚೆನ್ನಾಗಿ ಓದ್ತಾ ಇದ್ದಾರಾ ಇಲ್ವಾ ಅಂತ ಒಂದು ದೊಡ್ಡ ಟೆನ್ಷನ್ನು ತಾಯಂದ್ರಿಗೆ ಆ್ಯಕ್ಚುಲಿ ಜಾಸ್ತಿ. ತಂದೆಯವ್ರು ಅಷ್ಟೊಂದು ಮೆಜಾರಿಟಿ ತೊಗೋತಾರೆ ಇಲ್ಲ ಅಂತಲ್ಲ, ಬಟ್ ಕಡಿಮೆ. ಈ ಮದರ್ಗ ತಾಯಂದ್ರಿಗೆ ಅಯ್ಯೋ ನನ್ನ ಮಗಳು ಓದ್ತಾ ಇದ್ದಾಳೋ ಇಲ್ವೋ, ನನ್ನ ಮಗ ಓದ್ತಾನೋ ಇಲ್ವೋ, ಹೆಂಗೆ ಓದ್ತಾನೋ, ಏನು ತೊಗೋತಾನೋ, ಏನು ಕೋರ್ಸ್ ತೊಗೋತಾಳೋ, ಹೆಂಗೆ ಎಲ್ಲ ಸ್ಟಡೀಸ್ನ ಕಂಪ್ಲೀಟ್ ಮಾಡಿ, ಇಂಥವೆಲ್ಲ ಟೆನ್ಷನ್ ಇರುತ್ತೆ. ಅದಕ್ಕೆ ಒಂದು ಏಜ್, ಒಂದು ಸೆವೆಂತ್ವರೆಗೂ ನಮಗೆ ಕಷ್ಟ ಡಿಸೈಡ್ ಮಾಡೋದು. ಒಂದು ಏಯ್ತಿಗೆ ಬಂದಿದ ತಕ್ಷಣ ಅವನಿಗೆ, ಅವಳಿಗೆ, ಆ ಮಗುಗೆ ಏನರಲ್ಲಿ ಇಂಟ್ರೆಸ್ಟ್ ಇದೆ, ಅವಳ ಸ್ಟ್ರೆಂತ್ ಏನು, ಇಂಥದ್ದೆಲ್ಲ ನೋಡಿಕೊಂಡು ನಾವು ಕೆರಿಯರ್ನ ಡಿಸೈಡ್ ಮಾಡ್ಕೋಬೇಕಾಗತ್ತೆ. ಯಾರೋ ಏನೋ ಕೋರ್ಸ್ಗಳು ತೊಗೊಂಡ್ರು ಅಂತ ನಾವು ಅದನ್ನೇ ತೊಗೊಳ್ಳೋದು, ನನ್ನ ಮಗ ನನ್ನ ಮಗಳು ಆ ಥರ ಕಷ್ಟಪಟ್ಟು ಓದೋದು ಅದೆಲ್ಲ ಸರಿ ಹೋಗಲ್ಲ. ನನ್ನ ಮಗಳಿಗೆ ಮಗನಿಗೆ ಏನು ಸೂಟ್ ಆಗುತ್ತೆ ಆ ಥರ ನಾವು ನಮ್ಮ ಮಕ್ಕಳಿಗೆ ಡಿಸೈಡ್ ಮಾಡಬೇಕಾಗತ್ತೆ ಕೆರಿಯರು. ಆಮೇಲೆ ತುಂಬ ಕಂಪ್ಯಾರಿಸನ್ಗಿಂತನೂ ನೋಡಿ ಕಲಿ, ಪರವಾಗಿಲ್ಲ. ಈಗ ಕಂಪ್ಯಾರಿಸನ್ ಮಾಡಲೇಬಾರ್ದು ಅನ್ನೋದು ನನಗೆ ಅಲ್ಲ. ಈಗ ಇಬ್ಬರು ಸ್ಟೂಡೆಂಟ್ಸ್ ಇರ್ತಾರೆ, ಒಬ್ಬ ಸ್ಟೂಡೆಂಟ್ ತುಂಬ ಚೆನ್ನಾಗಿ ಓದ್ತಿರ್ತಾನೆ, ಇನ್ನೊಬ್ಬ ಆ್ಯಾವ್ರೇಜು ಅಂದರೆ ಆ್ಯಾವ್ರೇಜ್ ಇರೋರ್ನು ಚೆನ್ನಾಗಿ ಓದ್ತಾ ಇರೋನ ಹತ್ರ ಸ್ವಲ್ಪ ಟಿಪ್ಸ್ಗಳನ್ನ ತೊಗೊಂಡು ಅವನಿಂದ ನೋಡಿ ಕಲಿಯೋದ್ರಲ್ಲಿ ತಪ್ಪೇನಿಲ್ಲ ಅಂತ ನನ್ನ ಪ್ರಕಾರ. ಅದನ್ನು ಕಂಪ್ಯಾರಿಸನ್ ಮಾಡಿ ಬೈಯೋ ಅವಶ್ಯಕತೆ ಇಲ್ಲ, ತಿದ್ಕೊಂಡು ಮುಂದೆ ಬರೋದ್ರಲ್ಲಿ ಏನೂ ತಪ್ಪಿಲ್ಲ ಅಂತ ನನಗನ್ಸುತ್ತೆ. ನೆಕ್ಸ್ಟು ಬೆಳಗ್ಗೆ ಎದ್ದೇಳಲ್ಲ, ಅದೊಂದು ದೊಡ್ಡ ಟೆನ್ಷನ್ನು. ಆದಷ್ಟು ಅವ್ರಿಗೆ ಒಳ್ಳೆ ರೀತಿಯಲ್ಲಿ 21 ಡೇಸ್ ಅಭ್ಯಾಸ ಮಾಡಿಸ್ಬಿಡಿ. ಬೆಳಗ್ಗೆ ಎದ್ದು ಮಾಡಲೇಬೇಕು, ಎದ್ದೇಳಲೇಬೇಕು, ಕೆಲಸ ಮಾಡಲೇಬೇಕು, ನಿನ್ಗೇನು ಇಷ್ಟನೋ ಬೆಳಗ್ಗೆ ಎದ್ದು ಮಾಡು.
ಎಕ್ಸಸೈಸ್ ಮಾಡ್ಸೋದು ಹೇಳ್ಕೊಡ್ಬೇಕು. ಆಮೇಲೆ ಡಿಸಿಪ್ಲಿನ್ ಹೇಳ್ಕೊಡ್ಬೇಕು. ಈಗಲಿಂದನೇ ಹೇಳ್ಕೊಟ್ಬಿಟ್ರೆ ಅವರು ಬೆಳಗ್ಗೆ ಎದ್ದೇಳೋದು ಈಸಿ ಆಗೋಗುತ್ತೆ. ಈಗ ನಾವು ಎದ್ದೇಳಬೇಕು, ಆಗ ಅವ್ರಿಗೆ ಎದ್ದೇಳಿಸ್ಬೇಕು ಅಂದರೆ ನಾವು ಎದ್ದೇಳಬೇಕಲ್ಲ. ಫಸ್ಟು ನಾವೆದ್ದು ಅಭ್ಯಾಸ ಮಾಡ್ಕೋಬೇಕು, ನಮ್ಮನ್ನು ನೋಡಿ ಕಲಿತಾರೆ ಅವರು. ಸೊ ಅದೊಂದು ಒಳ್ಳೆ ಅಭ್ಯಾಸನ ಕಲಿಸ್ಬೇಕಾಗತ್ತೆ. ನೆಕ್ಸ್ಟು ಡಿಸಿಪ್ಲಿನ್ ಆಗಿರಬೇಕು. ಅಯ್ಯೋ ಇರ್ತಾರೋ ಇಲ್ವೋ ಅಂತ ಒಂದು ದೊಡ್ಡ ಟೆನ್ಷನ್ ಇರುತ್ತೆ. ಅವ್ರಿಗೆ ಬಟ್ಟೆ ಮಡ್ಚ್ಕೊಳ್ಳೋದು ಹೇಗೆ, ಅವ್ರ ಬಟ್ಟೆನ ಜೋಡಿಸ್ಕೊಳ್ಳೋದು, ಮೇಂಟೈನ್ ಮಾಡ್ಕೊಳ್ಳೋವಂಥದ್ದು. ಈಗ ಒಳ್ಳೆ ಬಟ್ಟೆ ಹಾಕ್ಕೊಂಡ್ರೆ ಅದನ್ನು ಹೆಂಗೆ ಗಲೀಜು ಮಾಡ್ದಂಗೆ ಮೇಂಟೈನ್ ಮಾಡ್ಕೊಳ್ಳೋವಂಥದ್ದು. ಸೊ ಆ ರೀತಿ ಏನಾದರೂ ಕೈಗೆ ಏನಾದರೂ ಆಗ್ಬಿಟ್ರೆ ಬಟ್ಟೆಗೆ ಒರೆಸ್ಕೊಳ್ಳೋವಂಥದ್ದು, ಈ ಥರ ಎಲ್ಲ ಮಾಡ್ತಿರ್ತಾರೆ ಮಕ್ಕಳು ಅಷ್ಟೇ ಆಯಿತಾ, ತಾಯಂದ್ರಿಗೆ ಗೊತ್ತು ಅವೆಲ್ಲ. ಸೊ ಅದನ್ನೆಲ್ಲ ಸ್ವಲ್ಪ ಬಿಡಿಸಿ ಬಿಡಿಸಿ ಅವ್ರಿಗೆ ಹೇಳ್ತಾ ಇದ್ದರೆ ಅವರು ಡಿಸಿಪ್ಲಿನ್ಡಾಗಿ ಚೆನ್ನಾಗಿ ಬೆಳೀತಾರೆ. ನೋಡಿ, ನಾನು ಒಂದು ಒಳ್ಳೆ ಬಾದಾಮ್ ಮಿಲ್ಕ್ ಅಥವಾ ಡ್ರೈ ಫ್ರೂಟ್ಸ್ ಗಸಗಸೆ ಪಾಯಸ ಅಂತಲೇ ಹೇಳ್ಬೋದು. ಚೆನ್ನಾಗಿರುತ್ತೆ, ಸಕ್ಕತ್ತಾಗಿರುತ್ತೆ ಆಯಿತಾ. ಒಂದಿಷ್ಟು ಒಂದು 15 ಗೋಡಂಬಿ ತೊಗೊಳ್ಳಿ, ಒಂದು 15 ಬಾದಾಮಿ ಒಂದಿಷ್ಟು ತೊಗೊಳ್ಳಿ ಆಯಿತಾ. ಸ್ವಲ್ಪ ಒಂದು 6ರಿಂದ 8 ಏಲಕ್ಕಿ, ಯಾಕೆಂದರೆ ಏಲಕ್ಕಿ ಫ್ಲೇವರ್ ಚೆನ್ನಾಗಿರಬೇಕು. ಒಂದು 25ರಿಂದ 30 ಗ್ರಾಮು ಗಸಗಸೆ ಹಾಕ್ಕೊಳ್ಳಿ, ಒಂದು 2 ಸ್ಪೂನಷ್ಟು ಹುರ್ಗಡ್ಲೆ ಹಾಕ್ಕೊಂಡು ಇದಿಷ್ಟನ್ನು ಪೌಡ್ರ್ ಮಾಡ್ಕೊಳ್ಳಿ. ಎಷ್ಟು ಈಸಿ ಗೊತ್ತಾ, ಏನು ಹುರಿಯೋ ಅವಶ್ಯಕತೆ ಇಲ್ಲ, ಏನೂ ಇಲ್ಲ. ಇದನ್ನೇ ಹಸಿಯಾಗಿ ಪೌಡ್ರ್ ಮಾಡ್ಕೊಳ್ಳಿ ಆಯಿತಾ, ಇದಿಷ್ಟು. ಆಮೇಲೆ ನಾನು ಮಾಡಿರೋ ತಪ್ಪು ಮಾಡಬೇಡಿ, ಏಲಕ್ಕಿನ ಸಿಪ್ಪೆ ತೆಗೆದು ಹಾಕಿ, ಸಿಪ್ಪೆ ಸಮೇತ ಹಾಕೋಕೆ ಹೋಗ್ಬೇಡಿ, ಅದು ಬಾಯಿಗೆ ಸಿಗ್ತಾ ಇರುತ್ತೆ. ನೆಕ್ಸ್ಟು ಇನ್ನೊಂದು ಕಡೆ ಹಾಲು ಕುದಿಯೋಕ್ಕಿಡಿ ಆಯಿತಾ. ಆದರೆ ಆರೆಂಜ್ ಪ್ಯಾಕೆಟ್ ತೊಗೊಳ್ಳಿ, ಚೆನ್ನಾಗಿರುತ್ತೆ ಗಟ್ಟಿಯಾಗಿ. ಹಾಲು ಕುದಾದ್ಮೇಲೆ ಆ ಪೌಡ್ರು ಇರುತ್ತಲ್ವ, ಅದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಗಂಟೇನಾಗಲ್ಲ, ಆದರೂ ಮಿಕ್ಸ್ ಮಾಡ್ಕೊಳ್ತಾನೆ ಪೌಡ್ರನ್ನ ಹಾಕಿ. ಆಮೇಲೆ ಸ್ವಲ್ಪ ಬೆಲ್ಲನ ಹಾಕಿ, ಒಂದು 5-6 ಸ್ಪೂನ್ ಪುಡಿ ಬೆಲ್ಲನ ಹಾಕಿದ್ದೀನಿ ಆಯಿತಾ. ಬೇಕಿದ್ರೆ ಒಂದು ಕಾಲು ಸ್ಪೂನಷ್ಟು ತುಪ್ಪನ ಹಾಕ್ಕೊಂಡು ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಗಸಗಸೆ ಪಾಯಸ. ರಾತ್ರಿ ಇದನ್ನು ಮಾಡಿಕೊಂಡು ನಿದ್ದೆ ಬರುತ್ತೆ ನೋಡಿ, ಯಾವ ಲೆವೆಲಿಗೆ ನಿದ್ದೆ. ಮೊದಲೇ ಗಸಗಸೆ ಪಾಯಸ ಅಲ್ವಾ, ನಿದ್ದೆ ಚೆನ್ನಾಗಿ ಬರುತ್ತೆ. ಇದು ಇನ್ಸ್ಟೆಂಟ್ ಡ್ರೈ ಫ್ರೂಟ್ ಗಸಗಸೆ ಪಾಯಸ ಮಕ್ಳಿಗೆ ಮಾಡ್ಕೊಡ್ಬೋದು, ತುಂಬಾ ಹೆಲ್ದಿ. ಸೊ ಚೆನ್ನಾಗಿ ಅನಿಸುತ್ತೆ ಕುಡಿಯೋಕ್ಕೂ, ಎಷ್ಟು ತಂಪು, ಎಷ್ಟು ಚೆನ್ನಾಗಿರುತ್ತೆ ಆಯಿತಾ. ಸೊ ಟ್ರೈ ಮಾಡಿ, ಇದೊಂದು ದಿಢೀರಾಗಿ ಒಂದು ಪಾಯಸ ಮಾಡ್ಕೋಬೋದು. ನೆಕ್ಸ್ಟ್ ಬಂದು ಕ್ಲೀನಾಗಿರೋದನ್ನು ಮಕ್ಳಿಗೆ ಹೇಳ್ಕೊಡ್ಬೇಕು. ಎಸ್ಪೆಷಲಿ ಗಂಡ್ಮಕ್ಳು ಹೆಣ್ಮಕ್ಳು ಇಬ್ಬರೂ ಅಷ್ಟೇ. ಹೆಣ್ಮಕ್ಳಿಗೆ ಎಸ್ಪೆಷಲಿ ಹೇಗೆ ಅವ್ರು ಹೈಜಿನಿಕ್ ಆಗಿರಬೇಕು, ತಲೆ ಕೆಟ್ಟೋಗುತ್ತೆ ನಮಗೆ. ಗಂಡ್ಮಕ್ಳು ಅಷ್ಟೇ, 3 ದಿನ ಆದರೂ ಸ್ನಾನ ಮಾಡಿರಲ್ಲ, ಹೆಣ್ಮಕ್ಳು ಒಂಥರ ಗಲೀಜು ಗಲೀಜು. ಇವೆಲ್ಲನೂ ಸ್ಟಾರ್ಟಿಂಗಿಂದನೇ ಹೇಳ್ಕೊಟ್ಬಿಡ್ಬೇಕು ನಮಗೆ, ಇಲ್ಲ ನೀನು ಹೀಗೆ ಇರಬೇಕು ಅಂತ. ಕೆಲವು ಸತಿ ನೀವು ಸ್ಟ್ರಿಕ್ಟಾಗಿ ಹೇಳಿ ಅವ್ರಿಗೆ, ಮಾಡಲೇಬೇಕು, ನೀವು ಹೀಗೆ ನೀಟಾಗಿರಬೇಕು, ಡೈಲಿ ಸ್ನಾನ ಮಾಡಲೇಬೇಕು ಅಂತ. ಆ ಗಂಡ್ಮಕ್ಳು ಸುಮ್ಮನೆ ಸ್ಪ್ರೇ ಮಾಡ್ಕೊಂಡು ಬಂದ್ಬಿಡ್ತಾರೆ, ಅಯ್ಯೋ ಅನಿಸುತ್ತೆ. ಸೊ ಅದಕ್ಕೇ ಅದೆಲ್ಲ ನಾವು ಕ್ಲೀನಾಗಿರೋದನ್ನು ಸ್ಟಾರ್ಟಿಂಗಿಂದನೇ ಹೇಳ್ಕೊಂಡ್ಬಿಟ್ರೆ ಒಂದು ಏಜ್ ಆದಮೇಲೆ ಕೇಳಲ್ಲ ಅವರು. ನಿಜವಾಗ್ಲೂ ಒಂದು 11 ಕ್ರಾಸ್ ಆಗಿದ್ದಾರೆ, 12 ಕ್ರಾಸ್ ಆಗಿದ್ದಾರೆ ಅಂದರೆ ಅವರು ಕೇಳಬೇಕೇ ಇಲ್ಲ. ಅಡಾಲಸೆನ್ಸ್ ಅಂತ ಹೇಳ್ತೀವಿ, ಟೀನೇಜರ್ಸಿಗೆ ಬಂದಿದ ತಕ್ಷಣ ಅವ್ರು ಕೇಳಲ್ಲ. ಸೊ ಏನೇ ಹೇಳೋದಿದ್ರು ಸ್ಟಾರ್ಟಿಂಗಿಂದನೇ ಹೇಳ್ಕೊಂಬರ್ಬೇಕು. ಆಮೇಲೆ ಹೆಣ್ಮಕ್ಳ ತಾಯಂದ್ರಂತೂ ಆದಷ್ಟು ಅವ್ರಿಗೆ ಒಳ್ಳೆ ಸಂಸ್ಕಾರನ ಕಲಿಸ್ಬೇಕು, ಇಬ್ರಿಗೂ ಕಲಿಸ್ಬೇಕು, ಡೆಫಿನೆಟ್ಲಿ ಇಬ್ರಿಗೂ ಕಲಿಸ್ಬೇಕು. ಹೆಣ್ಮಕ್ಳು ಒಬ್ರು ಮನೆಗೆ ಹೋಗ್ತಾರಲ್ವ, ಇನ್ನೊಂದು ಸ್ವಲ್ಪ ಎಕ್ಸ್ಟ್ರಾ ಜಾಸ್ತಿ ಕಲಿಸ್ಬೇಕು ಅಂತಲೇ ಹೇಳ್ಬೋದು. ಹೆಂಗೆ ನಡ್ಕೊಳ್ಳೋವಂಥದ್ದು, ಹೇಗೆ ಸ್ವಲ್ಪ ಸ್ವಲ್ಪ ಮನೆ ಕೆಲಸ, ಆಮೇಲೆ ಗಂಡು ಮಕ್ಕಳು ಅಷ್ಟೇ, ಈಗ ಏನಾದ್ರು ಸ್ಟಡೀಸಿಗೆ ಹೋಗ್ತಾರೆ ಹೊರಗಡೆ ಅಂದರೆ ಅವರು ಹೇಗೆ ಸಣ್ಣ ಪುಟ್ಟ ಅಡುಗೆಗಳನ್ನ ಹೆಂಗೆ ಮಾಡ್ಕೊಳ್ಳೋವಂಥದ್ದು. ಸೊ ಇದೆಲ್ಲ ಏನು ಗೊತ್ತಾ, ತಾಯಂದ್ರಿಗೆ ಟೆನ್ಷನ್ ಜಾಸ್ತಿ ಇರುತ್ತೆ. ಆಮೇಲೆ ಬೆಳಗ್ಗೆ ಟೈಮ್ ಮ್ಯಾನೇಜ್ಮೆಂಟ್ ಮಾಡ್ಕೊಳ್ಳೋವಂಥದ್ದು, ಬೆಳಗ್ಗೆ ಎದ್ದೇಳೋವಂಥದ್ದು. ಫಸ್ಟು ನಾವು ಆ್ಯಕ್ಟಿವ್ ಆಗಿರಬೇಕು, ನಮ್ಮನ್ನು ನಾವು ಮೋಟಿವೇಟ್ ಮಾಡ್ಕೊಂಡು ನಾವು ಚೆನ್ನಾಗಿರಬೇಕು, ನಾವು ಒಬ್ರಿಗೆ ಮಾದರಿ ಆಗಬೇಕು. ನಾವೇ ಹೆಂಗಂದ್ರಂಗೆ ಇದ್ದು ನಾವೇ ಸೋಮಾರಿತನದಿಂದ ಇದ್ದರೆ ಮಕ್ಕಳು ನಮ್ಮನ್ನು ನೋಡಿ ಕಲಿಯುವಂಥದ್ದು ಜಾಸ್ತಿ. ನಾವು ಹೇಳಿ ಕೇಳೋದಕ್ಕಿಂತ ನಮ್ಮನ್ನು ನೋಡಿ ಕಲಿಯುವಂಥದ್ದು ಜಾಸ್ತಿ. ಸೊ ಅದಕ್ಕೇ ಯಾವಾಗಲೂ ಅಷ್ಟೇ ನಾವು ಕರೆಕ್ಟಾಗಿರಬೇಕು. ಆಮೇಲೆ ಮಕ್ಕಳು ನಮ್ಮನ್ನು ನೋಡಿ ಡೆಫಿನೆಟ್ಲಿ ಅದೊಂಥರ ವಾತಾವರಣ. ಒಂದು ಗಿಳಿ ಕತೆ ಕೇಳಿದ್ದೀರಲ್ಲ, ಆಶ್ರಮದಲ್ಲಿ ಬೆಳೆಯುವಂಥ ಗಿಳಿ ಹೆಂಗಿರುತ್ತೆ, ಮತ್ತು ಒಂದು ಕಟ್ಕನ ಹತ್ರ ಬೆಳೆಯೋ, ಬೇಟೆಗಾರನ ಹತ್ರ ಬೆಳೆಯೋ ಗಿಳಿ ಹೆಂಗಿರುತ್ತೆ ಅಂತ. ಸೊ ನಾವು ಹೆಂಗೆ ಬೆಳೆಸಿದ್ರೆ ಹಂಗೆ ಬೆಳೀತಾ ಇರ್ತಾರೆ ಮಕ್ಕಳು. ಸೊ ಆದಷ್ಟು ಚಿಕ್ಕ ವಯಸ್ಸಲ್ಲೇ ಸ್ವಲ್ಪ ಪ್ರೆಷರ್ ನಾವು ತೊಗೊಂಡು ಒಳ್ಳೆ ರೀತಿಯಲ್ಲಿ ಅವ್ರಿಗೆ ನಾವು ಚೆನ್ನಾಗಿ ನೋಡಿಕೊಂಡ್ರೆ ಬೆಳೀತಾ ಬೆಳೀತಾ ನಮಗೆ tension ಗಳು ಕಡಿಮೆ. ಟೆನ್ಷನ್ ಮಾಡ್ಕೊಳ್ಳೋದಕ್ಕಿಂತ ಅದಕ್ಕೆ ಹೆಂಗೆ ಸೊಲ್ಯೂಷನ್ನು ಅಂತ ನಾವು ನೋಡ್ಕೋಬೇಕಾಗುತ್ತೆ. ಸೊ ಆ ರೀತಿ ನಮಗೆ ಆಗುವಂಥ tension ಗಳು ಕಡಿಮೆ ಮಾಡ್ಕೊಳ್ಬೋದು ಅಂತ ಹೇಳ್ತಾ ನನ್ನ ಬ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಕರೆಂಟ್ ಅದೇನೋ ವೋಲ್ಟೇಜ್ ಫ್ಲಕ್ಚುಯೇಷನ್ಸ್ ಆಗ್ತಾಯಿತ್ತು, ಬ್ಲಿಂಕ್ ಆಗ್ತಾಯಿದೆ. ಪ್ಲೀಸ್ ಈ ಡ್ರೈ ಫ್ರೂಟ್ಸ್ದು ಪಾಯಸ ಟ್ರೈ ಮಾಡಿ, ತುಂಬ ಚೆನ್ನಾಗಿತ್ತು. ಇದು ಏನು ತೋರಿಸ್ತಾ ಇದ್ದೀನಿ ಅಂದರೆ ನಮ್ಮ ಕೊಲೀಗ್ ಕೊಟ್ಟಿದ್ದಿದ್ದು ನನ್ನ ಮಗಳಿಗೆ. ನಮ್ಮ ಜೊತೆಗೆ ಒಬ್ಬರು ವರ್ಕ್ ಮಾಡ್ತಾರೆ, ಅವ್ರಿಗೂ ನನ್ನ ಚಿಕ್ಕ ಮಗಳಿಗೆ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ ಕ್ವಾಲಿಟಿ, ಅದನ್ನೇ ತೋರಿಸ್ತಾ ಇದ್ದೆ. ಸೊ ಹೋಪ್ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ ಫ್ರೆಂಡ್ಸ್. ಇಷ್ಟ ಆಗಿದರೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಮೆಂಬರ್ಸ್ ಜೊತೆ ಎಲ್ಲ ಶೇರ್ ಮಾಡಿ, ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸಿ, ಲೈಕ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ಅಲ್ಲಿ ಪಕ್ಕದಲ್ಲಿ ಗಂಟೆ ಇರುತ್ತೆ, ಒಂದು ಬೆಲ್ ಐಕನ್ ಇರುತ್ತೆ, ಅದನ್ನು ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿದ್ರೆ ನನ್ನ ವೀಡಿಯೋ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಯಾವ್ದನ್ನ ವೀಡಿಯೋ ಟಾಪಿಕ್ ಬೇಕು ಅಂದರೆ ಕಮೆಂಟ್ ಮಾಡಿ ತಿಳಿಸಿ, ಡೆಫಿನೆಟ್ಲಿ ಹಾಕ್ತೀನಿ. ಎಷ್ಟೊಂದು ಬರ್ಕೊಂಡಿದ್ದೀನಿ, ಅದ್ರ ಬಗ್ಗೆ ಎಲ್ಲ ಡೈಲಿ ವೀಡಿಯೋ ಮಾಡಿ ಹಾಕ್ತಾ ಇರ್ತೀನಿ. ಮುಂದಿನ ಬ್ಲಾಗಲ್ಲಿ ಸಿಗ್ತೀನಿ. ಖುಷಿಯಾಗಿರಿ, ಟೆನ್ಷನ್ ಮಾಡ್ಕೋಬೇಡಿ, ಲೈಫ್ ಒಂದೇ ಎಂಜಾಯ್ ಮಾಡಿ.